ನಮಸ್ಕಾರ ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಮಾರ್ಚ್ 14ನೇ ತಾರೀಕಿನಂದು ವರ್ಲ್ಡ್ ಕಿಡ್ನಿ ಡೇ ಅಂತೇಳಿ ಹೇಳಲಾಗುತ್ತೆ. ಯಾಕಂತಂದರೆ ಈ ಕಿಡ್ನಿ ಡೇ ಸೆಲೆಬ್ರೇಟ್ ಅನ್ನೋದಕ್ಕಿಂತ ಆ ಕಿಡ್ನಿ ಡೇ ಯಾಕೆ ಹೇಳ್ತೀವಿ ಅಂತಂದರೆ ಅವೇರ್ನೆಸ್. ಕಿಡ್ನಿ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮೆಲ್ಲರನ್ನೂ ಕೂಡ ಕಾಣ್ತಾ ಇದೆ. ಮತ್ತು ದೀರ್ಘಕಾಲೀನ ಸಮಸ್ಯೆ ಅನ್ಬೋದು. ಒಂದು ಸಾರಿ ಕಿಡ್ನಿ ಪ್ರಾಬ್ಲಮ್ ಬಂತು ಅಂತಂದರೆ ಜೀವನಾನೇ ಮುಗಿದೋಯ್ತೇನೋ ಅನ್ನುವಂಥ ಲೆವೆಲ್ಗೆ ನಮ್ಮನ್ನು ಕೊಂಡೊಯ್ಯೋದು ಸರ್ವೇ ಸಾಮಾನ್ಯ ಸಹಜ. ಅದರಲ್ಲೂ ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಬಂದರೆ ಹೇಗೆ, ನಿಜಕ್ಕೂ ಊಹಿಸ್ಕೊಂಡ್ರೂ ಆಘಾತ ಆಗತ್ತೆ. ಆದರೆ ವರಿ ಮಾಡ್ಕೊಳ್ಳೋದು ಬೇಡ. ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಯಾವ ಕಾರಣದಿಂದ ಬರುತ್ತೆ, ಯಾಕಾಗಿ ಬರುತ್ತೆ, ಈ ಸಮಸ್ಯೆ ಬಂದಾಗ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಹೀಗೆ ಅನೇಕ ವಿಚಾರಗಳ ಕುರಿತಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಅವೇರ್ನೆಸ್ ಅಂದರೆ ಜಾಗೃತಿಯನ್ನ, ಕಿಡ್ನಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಜಾಗೃತಿ ಮೂಡಿಸೋದಕ್ಕೆ ಸಾಕಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ತಜ್ಞ ವೈದ್ಯರು, ನುರಿತ ವೈದ್ಯರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನನ್ನ ಜೊತೆಗಿದ್ದಾರೆ ಡಾಕ್ಟರ್ ಅಖಿಲಾ ವಸಂತ್, ಪಿಡಿಯಾಟ್ರಿಕ್ ನೆಫ್ರಾಲಜಿಸ್ಟ್, NarayanaHealth. Madam ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ಕಿಡ್ನಿ ಡೇ ಅಂತ ಆಚರಣೆ ಮಾಡ್ತೀವಿ, ವರ್ಲ್ಡ್ ಕಿಡ್ನಿ ಡೇ ಅಂತ.
ನಮಸ್ಕಾರ.
ಆದರೆ ಇಲ್ಲಿ ಅವೇರ್ನೆಸ್ ಅನ್ನೋದು ಬಹಳ ಮುಖ್ಯ. ಅದು ಕೇವಲ ನಮ್ಮ ರಾಜ್ಯ ಅಥವಾ ನಮ್ಮ ದೇಶ ಅಲ್ಲ, ಇಡೀ ವರ್ಲ್ಡ್ ವೈಡ್ ಆಗಿ ಅತ್ಯಗತ್ಯ. ಸೊ ನೀವು ಕೂಡ ಇಂಥದ್ದೊಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದೀರಿ ನಾರಾಯಣ ಹೆಲ್ತ್ ಕಡೆಯಿಂದ, ಜನರಲ್ಲಿ ಕಿಡ್ನಿ ಅವೇರ್ನೆಸ್ ಉಂಟು ಮಾಡಬೇಕು ಅಂತೇಳಿ. ಕಿಡ್ನಿ ಅಂದರೆ ನಾವು ಮೂತ್ರಪಿಂಡ ಅಂತ ಹೇಳ್ತೀವಿ. ಒಂದು ಸರಿ kidney failure ಅನ್ನೋದನ್ನ ನಾವು ಸರ್ವೇ ಸಾಮಾನ್ಯವಾಗಿ ಕೇಳಿರ್ತೀವಿ. ಕುಡಿಯೋರಿಗೆ ಅಥವಾ ಬೇರೆ ಬೇರೆ ಹ್ಯಾಬಿಟ್ಸ್ ಇರೋರಿಗೆ kidney failure ಆಗುತ್ತೆ, ಹುಷಾರ್ ಅಂತ ಹೇಳ್ತಿರ್ತೀವಿ. ಆದರೆ ಮಕ್ಕಳಲ್ಲಿ kidney failure ಅಥವಾ ಕಿಡ್ನಿ ಸಮಸ್ಯೆ ಅಂತ ಬಂದಾಗ ಒಂದು ಕ್ಷಣ ಆಘಾತ ಆಗೇ ಆಗುತ್ತೆ. ಮಕ್ಕಳಲ್ಲಿ ಏನೇ ಸಮಸ್ಯೆ ಬಂದರೂ ಅದು ಭಯ ಇದ್ದೇ ಇರುತ್ತೆ ಪೋಷಕರಲ್ಲಿ.
ಹೌದು.
ಅದರಲ್ಲೂ ಕಿಡ್ನಿ ಬಾಧಿತ ಸಮಸ್ಯೆಗಳು ಬಂದಾಗ ನಿಜಕ್ಕೂ ಮತ್ತೊಂದಷ್ಟು ಆಘಾತ. ಮೊದಲನೇದಾಗಿ ಕಿಡ್ನಿ ಬಗ್ಗೆ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ಬಿಡಿ, ಆಮೇಲೆ ಮಕ್ಕಳ ವಿಚಾರಕ್ಕೆ ನಾನು ಬರ್ತೀನಿ. ಏನು ಹೇಳ್ತೀರಿ?
ಸೊ ನಮ್ಮ ಕಿಡ್ನಿ ನಮ್ಮ ದೇಹಕ್ಕೆ ಭಾಳ ಮುಖ್ಯ. ಯಾಕಂದರೆ ಅದು ನಮ್ಮ ದೇಹದಲ್ಲಿರೋ ವೇಸ್ಟ್ ಪ್ರಾಡಕ್ಟ್ಸ್ ಎಲ್ಲ ತೆಗೆಯುತ್ತೆ.
ಕರೆಕ್ಟ್.
ಅದು ಕೆಲಸ ಮಾಡ್ತಿಲ್ಲಲ್ಲ ಅಂತ ಹೇಳಿದ್ರೆ ನಾವು ಡಯಾಲಿಸಿಸ್ ಮೇಲೆ ಹೋಗಬೇಕಾಗತ್ತೆ. ಆ್ಯಕ್ಚುಲಿ ಮಕ್ಕಳಲ್ಲಿ ಕಿಡ್ನಿ ಪ್ರಾಬ್ಲಮ್ ಅಷ್ಟು ಕಾಮನ್ ಅಥವಾ ಸಹಜ ಅಲ್ಲ. ಬಟ್ ಅಂದ್ರೂ ಮಕ್ಕಳಲ್ಲಿ ಕಿಡ್ನಿ ಪ್ರಾಬ್ಲಮ್ ಬಂದಾಗ ಆವಾಗ ಏನು ವಂಶ ಪಾರಂಪರೆಯಿಂದ ಬಂದಿರೋ ಸಮಸ್ಯೆಯಿಂದ ಅಥವಾ ಹುಡ್ದಾಗಿಂದನೇ ಬಂದಿರೋ ಸಮಸ್ಯೆ ಅದು ಜಾಸ್ತಿ ಇರುತ್ತೆ.
ಓಕೆ.
ಸೊ ವರ್ಲ್ಡ್ ಕಿಡ್ನಿ ಡೇ ಪ್ರತಿ ವರ್ಷ ಮಾರ್ಚ್ ಏನೋ ಮಂತಲ್ಲಿ ಎರಡನೇ ಇದು ಗುರುವಾರ ನಾವು ಆಚರಿಸ್ತೀವಿ.
ಹ್ಞೂ. ಹಾಂ ಹಾಂ.
ಆವಾಗ ನಾವು ಆದಷ್ಟು ಜನರಿಗೆ ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ನಮ್ಮ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ kidney disease ತುಂಬ ಸೈಲೆಂಟ್. 90% ಕಿಡ್ನಿ ಫಂಕ್ಷನ್ ಹೋಗೋ ತನಕ ಏನೂ ಕಾಣಿಸ್ಕೊಳ್ಳೋದಿಲ್ಲ.
ಹೌದು.
ಅಂದರೆ ಏನೋ ನಾರ್ಮಲಾಗಿ ಇದ್ದಾನಲ್ಲ, ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ದಾನಲ್ಲ, ಏನೂ ಗೊತ್ತಾಗೋದಿಲ್ಲ.
ನಿಜ.
ಸೊ ಆ ಕಾರಣಕ್ಕಾಗಿ ಕಿಡ್ನಿ ಸಮಸ್ಯೆ ಮಕ್ಕಳಲ್ಲಿ ಬಂದಾಗ ನಾವು ಹೆಂಗೆ ಕಂಡುಹಿಡಿಬೋದು ಅಂತ ನಾವು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೇನೆ.
ಓಕೆ ಓಕೆ ಎಸ್ ಮೇಡಮ್, ಯಾಕಂತಂದ್ರೆ ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕು.
ಹೌದು
ಅಂದ್ರೆ ಆರೋಗ್ಯದ ಟ್ರೀಟ್ಮೆಂಟ್ ಅಂತ ನಾವೇನು ಹೇಳ್ತೀವಿ ಅದು, ಸೊ ಆ ಒಂದು ಟ್ರೀಟ್ಮೆಂಟ್ ಈಕ್ವಲ್ ಆಕ್ಸೆಸ್ ಇರಬೇಕು ಅನ್ನುವಂಥ ಒಂದು ಥೀಮ್ನೊಂದಿಗೆ ನೀವು ಈ ಬಾರಿ ಆರಂಭ ಮಾಡ್ತಾ ಇದ್ದೀರಿ.
ಹೌದು.
ಕಿಡ್ನಿ ಸಮಸ್ಯೆ ಮಕ್ಕಳಲ್ಲಿ ಬರೋದಕ್ಕೆ ಏನು ಕಾರಣ ಅಥವಾ ಯಾವೆಲ್ಲ ಒಂದು ಸ್ಟೇಜಸ್ ಇರುತ್ತೆ, ಸೊ ಅದ್ರ ಬಗ್ಗೆ ಮೊದಲನೇದಾಗಿ ಹೇಳ್ಬೋದಾ? ಅಂದ್ರೆ ನೀವು ಹೇಳಿದ್ರಿ ಜೆನೆಟಿಕಲಿ ಬರ್ಬೋದು, ಹುಟ್ಟುತ್ತಾನೆ ಬರ್ಬೋದು, ಅಥವಾ ಅದಾದ್ಮೇಲೆ ಇದಕ್ಕಿದ್ದಂಗೆ ಬರಬಹುದು ಅಂತೇಳಿ.
ಯಾ ಯಾ ಕರೆಕ್ಟು.
ಈಗ ಬಂದಿದೆ ಅನ್ನೋದು ಗೊತ್ತಾಗೋದು ಹೇಗೆ? ಲಕ್ಷಣಗಳು, symptoms ಅಂತ ಹೇಳ್ತೀವಿ. ನೀವು ಹೇಳಿದ್ರಿ ಆಟ ಆಡ್ಕೊಂಡಿರ್ತಾರೆ, ಸಡನ್ ಆಗಿ ಸಮಸ್ಯೆ ಇದೆ ಅಂತ ಗೊತ್ತಾಗತ್ತೆ ಅಂತ, ಬಟ್ ಒಂದಷ್ಟು symptoms ಇರುತ್ತಲ್ವಾ, ಸೊ ಹೇಗಿರುತ್ತೆ ಅದು? ಆಮೇಲೆ ಐಡೆಂಟಿಫಿಕೇಶನ್ ಬಗ್ಗೆ ನೋಡ್ಬೋದು, symptoms ಬಗ್ಗೆ ಹೇಗೆ?
ಯಾ, ಸೊ ಇವಾಗ ದೀರ್ಘಕಾಲೀನ ಮೂತ್ರ ಪಿಂಡ ಸಮಸ್ಯೆ ಅಂತ ಹೇಳ್ತೀವಲ್ಲ, ಅದು ತುಂಬ ಸೈಲೆಂಟ್ ಡಿಸೀಸ್, ಅಂದರೆ ಏನೂ ಗೊತ್ತಾಗೋದೇ ಇಲ್ಲ.
ಹ್ಮ್
ಸೊ ಮಕ್ಕಳು ತುಂಬ ಕುಳ್ಳಕ್ಕಿರ್ತಾರೆ, ಬೆಳವಣಿಗೆನೇ ಚೆನ್ನಾಗಿ ಆಗೋದಿಲ್ಲ.
ಓಕೆ. ಹ್ಮ್ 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 ಹ್ಮ್
ಸೊ ಇವಾಗ ಅವಾಗವಾಗ ಅವರು ಲೋಕಲ್ ಮಕ್ಕಳ ತಜ್ಞರ ಹತ್ರ ಹೋಗ್ತಾರಲ್ಲ, ಅಂದರೆ ಚುಚ್ಚುಮದ್ದು ಮಾಡಿಸ್ಕೊಳ್ಳೋದಕ್ಕೆ, ಆವಾಗ ನಮ್ಮ ಲೋಕಲ್ ಪೀಡಿಯಾಟ್ರಿಷನ್ ಮಕ್ಕಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಇದೆಯಾ ಅಲ್ಲ ಅಂತ ನೋಡೋದು ಭಾಳ ಮುಖ್ಯ.
ಹೌದು. ಹ್ಮ್ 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 ಹ್ಮ್
ಅವರು ಹೈಟ್ ಅಂದರೆ ಬೆಳವಣಿಗೆ ಸರಿಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನೋ ಸ್ಪೆಷಲಿಸ್ಟ್ಗೆ ರೆಫರ್ ಮಾಡೋದು ಭಾಳ ಮುಖ್ಯ.
ಹ್ಮ್ ಓಕೆ.
ಸೊ ಅವರೆಲ್ಲ ಕಿಡ್ನಿ ಸಮಸ್ಯೆ ಇರೋ ಮಕ್ಕಳು ತುಂಬ ಕುಳ್ಳಕ್ಕಿರ್ತಾರೆ, ನಂಬರ್ 1.
ಹಾಂ ಹಾಂ ಹಾಂ
ನಂಬರ್ 2 ಏನು ಅಂತ ಹೇಳಿದ್ರೆ, ನೀರು ಜಾಸ್ತಿ ಕುಡಿಯೋದು, ಮೂತ್ರ ಜಾಸ್ತಿ ವಿಸರ್ಜನೆ ಮಾಡೋದು, ಅದು ಇರುತ್ತೆ. ಹಂಗೆ ಮಧ್ಯರಾತ್ರಿ ಎದ್ಬಿಟ್ಟು ಏನೋ ನೀರು ಜಾಸ್ತಿ ಕುಡಿಯೋದು, ದಾಹ ಆಗೋದು, ಮತ್ತು ಯೂರಿನ್ ಜಾಸ್ತಿ ಮಾಡೋದು, ಮೂತ್ರ ಜಾಸ್ತಿ ಮಾಡೋದು, ಅದೆಲ್ಲ ಇರುತ್ತೆ.
ಇದಕ್ಕೆ ಓಕೆ. ಹಾಂ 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 ಹ್ಮ್ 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 ಹ್ಮ್
ಕೆಲವೊಂದು ಡಿಫ್ರೆಂಟ್ ಅಂದರೆ ಬೇರೆ ಥರ ಕಿಡ್ನಿ ಸಮಸ್ಯೆ ಇರೋದು ಡಿಸೀಸಸ್ ಇರುತ್ತೆ, ಅದ್ರ ಹೆಸರು ನೆಫ್ರಾಟಿಕ್ ಸಿಂಡ್ರೋಮ್. ಅದು ಬಂದಾಗ ಮುಖ, ಕೈಕಾಲು ಎಲ್ಲ ಫುಲ್ ಊದ್ಕೊಳ್ಳುತ್ತೆ.
ಓಕೆ. ಹ್ಮ್ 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 ಹ್ಮ್
ಆ ಸಮಸ್ಯೆದಲ್ಲಿ kidney failure ಆಗೋದಿಲ್ಲ, ಬಟ್ ನಮ್ಮ ಕಿಡ್ನಿ ಒಂಥರ ಕಾಫಿ ಫಿಲ್ಟರ್ ಇದ್ದಂಗೆ, ಆ ಸೈಜು ಚಿಕ್ಕದಾಗಿರಬೇಕು, ಬಟ್ ನಾರ್ಮಲ್ಗಿಂತ ಸ್ವಲ್ಪ ದೊಡ್ಡದಾಗಿತ್ತು ಅಂತ ಹೇಳಿದ್ರೆ ಪ್ರೋಟೀನ್ ಎಲ್ಲ ಲೀಕ್ ಆಗಿ ಮುಖ, ಕೈಕಾಲೆಲ್ಲ ಊತ ಬರುತ್ತೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಸೊ ಅದು ಭಾಳ ಇದು ಕಾಮನ್ ಮಕ್ಕಳಲ್ಲಿ, ಎಸ್ಪೆಷಲಿ 2ರಿಂದ 10 ವರ್ಷ ಇರೋ ಮಕ್ಕಳಿಗೆ.
ಓಕೆ ಓಕೆ. ಹಾಂ ಹಾಂ ಹಾಂ
ನಾವು ತುಂಬ ಜನ ಮಕ್ಕಳು ನೋಡ್ತೀವಿ.
ಓಕೆ.
ಆ್ಯಂಡ್ ಅದ್ರದ್ದು ಟ್ರೀಟ್ಮೆಂಟೇ ಸ್ವಲ್ಪ ಬೇರೆ ಥರ ಇದೆ, ನಾವು ಸ್ಟೆರಾಯ್ಡ್ಸ್ ಎಲ್ಲ ಕೊಡಬೇಕಾಗತ್ತೆ.
ಹೌದು ಹೌದು.
ಸೊ ಅದು ಒಂದು.
ಹಾಂ
ಬಟ್ chronic kidney disease ಅಂದರೆ ದೀರ್ಘಕಾಲೀನ ಏನು ಮೂತ್ರಪಿಂಡ ಸಮಸ್ಯೆ, ಮೇಯ್ನ್ಲಿ ನೀರು ಜಾಸ್ತಿ ಕುಡಿಯೋದು, ಮೂತ್ರ ವಿಸರ್ಜನೆ ಜಾಸ್ತಿ ಮಾಡೋದು, ಮತ್ತು ಬೆಳವಣಿಗೆ ಸರಿಗಿಲ್ದಲೇ ಇರೋದು.
ಓಕೆ. ಹಾಂ.
ಸೊ 90% ಕಿಡ್ನಿ ಫಂಕ್ಷನ್ ಹೋಗಾದ ನಂತರ ಅವಾಗ ಏನಾಗುತ್ತೆ, ಅವ್ರಿಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಇರೋದು ಅಥವಾ ತಲೆನೋವು ಬರೋದು, ಯೂರಿನ್ ಭಾಳ ಕಮ್ಮಿ ಮಾಡೋದು, ಸಡನ್ನಾಗಿ ಮುಖ ಕೈಕಾಲೆಲ್ಲ ಊದ್ಕೊಳ್ಳೋದು, ಆಮೇಲೆ ಇದು ಏದುಸಿರು ಬರೋದು, ಯೂರಿನ್ ಪಾಸ್ ಮಾಡುವಾಗ, ಯಾಕಂದರೆ ಲಂಗ್ಸಲ್ಲಿ ನೀರೆಲ್ಲ ತುಂಬಿಕೊಂಡಿರುತ್ತೆ.
ಹ್ಮ್ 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 ಓಹೋ, ವೀಸಿಂಗ್ ಥರ. ಹಾಂ, ಓಕೆ.
ಮತ್ತು ಯೂರಿನ್ ಪಾಸ್ ಮಾಡುವಾಗ ರಕ್ತ ಕಾಣ್ಕೊಳ್ಳೋದು ಅಥವಾ ಯೂರಿನ್ ಒಂಥರ ಸೋಪ್ ಥರ ನೊರೆ ನೊರೆ ಇದ್ದಂಗೆ ಏನೋ ಹೋಗೋದು.
ಓಹೋ ಹೋ
ಸೊ ಈ ಥರ ಎಲ್ಲ ಯಾವಾಗ ಕಾಣಿಸ್ಕೊಳ್ಳುತ್ತೆ? 90% ಕಿಡ್ನಿ ಫಂಕ್ಷನ್ ಹೋಗಾದ್ಮೇಲೆ.
ಓಹೋ, ಅಂದರೆ ಸಿವಿಯಾರಿಟಿ ಇದು ಕಂಪ್ಲೀಟ್ ಆಗಿ.
ಒಂದು ಸತಿ ಕಿಡ್ನಿ ಫಂಕ್ಷನ್, ಹೌದು. ಸೊ ಒಂದು ಸತಿ ಕಿಡ್ನಿ ಫಂಕ್ಷನ್ ಏನೋ ಕಳ್ಕೊಂಡ್ರೆ ಅದನ್ನ ವಾಪಸ್ ನಾವು ಏನೋ ತೊಗೊಂಡು ಬರಲಿಕ್ಕೆ, ನಾರ್ಮಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ, ಕಷ್ಟ ಅಂತ. ಹಾಂ ಹಾಂ, ಅಂದರೆ ಆ ಲೆವೆಲಿಗೆ ಹೋದಾಗೇನೆ ಬರೋದಾ ಮೇಡಮ್, ಹೇಗೆ ಅಂದರೆ?
ಸೊ ಆ ಲೆವೆಲ್ಗೆ ಹೋದಾಗ ನಮಗೆ ಡಯಾಲಿಸಿಸ್ ಏನೋ ಅವಶ್ಯಕತೆ ಇರುತ್ತೆ.
ಹಾಂ ಹಾಂ ಹಾಂ, ಮುಂಚಿತವಾಗೇ ಬನ್ನಿ,
ಸೊ ಅದಕ್ಕೋಸ್ಕರನೇ ನಾವು ಮುಂಚಿತವಾಗಿಯೇ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ಪ್ರಾಬ್ಲಮ್ ಸ್ವಲ್ಪ ಇರುವಾಗಲೇ ನಾವು ಏನೋ may be blood test ಅಥವಾ ಯೂರಿನ್ ಟೆಸ್ಟು ಅಥವಾ ಸ್ಕ್ಯಾನು ಆ ಥರ ಏನಾದರೂ ಮೂಲಕ ನಾವು ಏನಾದರೂ ಕಂಡುಹಿಡೀತು ಅಂತ ಹೇಳಿದ್ರೆ ಆವಾಗ ನಾವು ಬೇಗನೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಈ ಕಿಡ್ನಿ ಫಂಕ್ಷನ್ನು ಬೇಗ ಕಮ್ಮಿ ಆಗಬಾರ್ದು ಅನ್ನೋಂಥದ್ದು ಮೆಡಿಸಿನ್ಸ್ ಎಲ್ಲ ಕೊಟ್ಕೊಂಡು ರೆಗ್ಯುಲರಾಗಿ ಮಕ್ಕಳು ಕಿಡ್ನಿ ಡಾಕ್ಟ್ರನ್ನ ನೋಡ್ತಾ ಇತ್ತು ಅಂತ ಹೇಳಿದ್ರೆ, then medicines ಎಲ್ಲ ಕರೆಕ್ಟಾಗಿ ತೊಗೊಂಡ್ರೆ ಅವರು ಬೆಳವಣಿಗೆನೂ ಚೆನ್ನಾಗಾಗತ್ತೆ.
identify ಮಾಡಿದ್ರೆ. ಹ್ಞೂ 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 ಹ್ಞೂ
ಕಿಡ್ನಿ ಪ್ರಾಬ್ಲಮ್ ಇದ್ರೂ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಸೊ ಇವಾಗ ಫಾರ್ ಎಕ್ಸಾಂಪಲ್ ಏನನ್ನೇ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತ ಹೇಳಿದ್ರೆ, ಇವಾಗ ಹುಡ್ದಾಗಿಂದನೇ ಬಂದಿರೋ ಕಿಡ್ನಿ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಒಂದು 5 ವರ್ಷದಲ್ಲಿ ಕಿಡ್ನಿ ಕಂಪ್ಲೀಟ್ಲಿ ಫೇಲ್ ಆಗಿ ಅವ್ರು ಡಯಾಲಿಸಿಸ್ ಮೇಲೆ ಹೋಗ್ತಾರೆ.
ಓ ಓಕೆ,
ಬಟ್ ಮುಂಚಿತವಾಗಿಯೇ ಕಿಡ್ನಿ ಡಾಕ್ಟ್ರು ನೋಡಿ ಈ ಥರ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಐಡೆಂಟಿಫೈ ಮಾಡ್ತಿದ್ರೆ ಸಮ್ಟೈಮ್ಸ್ 5 ವರ್ಷ kidney fail ಆಗ್ತಿದ್ದಿದ್ದು ನಾನು 15 ವರ್ಷ ಅದು 18 ವರ್ಷ ತನಕ ತಳ್ಬೋದು.
ಐಡೆಂಟಿಫೈ ಮಾಡಿದರೆ. ಹಾಂ, ಓಹೋ,
ಅಂದರೆ ಮಕ್ಕಳು ಅವ್ರ ಕಿಡ್ನಿನಲ್ಲೇ ಆದಷ್ಟು ದಿವಸ ಏನೋ ಜೀವನ ಮಾಡ್ಬೋದು, ಪ್ಲಸ್ ಬೆಳವಣಿಗೆ ಎಲ್ಲ ಚೆನ್ನಾಗಿ ಆಗ್ಬೋದು ಅನ್ನೋದು ಆ ಕೆಲಸ, ಆ ಜವಾಬ್ದಾರಿ ನನ್ನದು.
ಜೀವನ ಮಾಡ್ಬೋದು. ಓಕೆ
ಸೊ ಯಾ,
ಓಕೆ, ಐಡೆಂಟಿಫಿಕೇಶನ್ ನೀವು ಹೇಳಿದ್ರಿ ಯಾವ ರೀತಿಯಾಗಿ ಮಾಡಬಹುದು ಅಂತ. ಮೇಡಮ್, ಈಗ ಎಷ್ಟೋ ಸಂದರ್ಭದಲ್ಲಿ ನೀವು ಹೇಳಿದ್ರಿ ಜೆನೆಟಿಕಲ್ ಇರ್ಬೋದು ಅಥವಾ ಹುಟ್ಟದಾನೇ ಬಂದಿರುವಂತಹ ಸಮಸ್ಯೆ. ಹೀಗಿದ್ದಾಗ ಲೋ ಬರ್ತ್ ಅಂತ ಹೇಳ್ತೀವಿ ಅಥವಾ ಪ್ರಿಮೆಚೂರ್ ಅಂತ ಹೇಳ್ತೀವಿ, ತುಂಬ ವೆಯ್ಟ್ ಕಡಿಮೆ ಇದ್ದಂತಹ ಮಕ್ಕಳು ನಾವು ಓಕೆ ಪ್ರಿಮೆಚೂರ್ ಅಂದರೂ ಪರವಾಗಿಲ್ಲ, ಸ್ವಲ್ಪ ಹೆಚ್ಚಿನ ಆರೈಕೆ ಮಾಡ್ತೀವಿ. ಬಟ್ ಈ ಥರದ ಒಂದು ಸಮಸ್ಯೆ ಇರಬಹುದು ಅಂತ ಹೇಗೆ ಕಂಡುಹಿಡಿಯೋದು ಆ ಸಂದರ್ಭದಲ್ಲಿ? ಅಂದರೆ ಆಸ್ಪತ್ರೆಯವರೇ ಮೊದಲು ಕೇರ್ ತಗೊಳ್ಬೇಕಾಗತ್ತೆ, ನಿಗಾ ವಹಿಸಬೇಕಾಗತ್ತೆ. ಸೊ ಲೋ ಬರ್ತ್ ಅಥವಾ ಪ್ರಿಮೆಚೂರ್ ಸಂದರ್ಭದಲ್ಲೇನೆ ಟೆಸ್ಟ್ಗಳ ಅವಶ್ಯಕತೆ ಇದೆಯಾ ಅಥವಾ ವಿತ್ symptoms ಟೆಸ್ಟ್ ಮಾಡಬೇಕಾಗತ್ತಾ ಅಥವಾ ಇದು ಒಂದು ರೀಸನ್ ಆಗಿರಬಹುದಾ, ಹೇಗೆ?
ಇಲ್ಲ, ಲೋ ಬರ್ತ್ ವೆಯ್ಟು ಅಥವಾ ಪ್ರಿಮೆಚ್ಯೂರ್ ಮಕ್ಕಳಲ್ಲಿ ನಾವು ಕಿಡ್ನಿ ಫಂಕ್ಷನ್ ಟೆಸ್ಟ್ ಮಾಡೋದು ಭಾಳ ಮುಖ್ಯ.
ಓಕೆ.
ಸೊ ಅದು ಯೂಶ್ವಲಿ ಅವ್ರದ್ದು ನಿಯೋನಟಾಲಜಿಸ್ಟ್ ಅಂತ ಹೇಳ್ತಾರಲ್ಲ, ಅಂದರೆ ಸಣ್ಣ ಮಕ್ಕಳ ತಜ್ಞರು ಅಂತ ಹೇಳ್ತಾರಲ್ಲ, ಅವರು ಜನರಲಿ ಇದನ್ನೆಲ್ಲ ಟೆಸ್ಟ್ ಮಾಡ್ತಾರೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಹೇಗಿದ್ರೂ ನಾವು ಅದೇ ಹೇಳಿದ್ನಲ್ಲ, ಆ ಮಕ್ಕಳಲ್ಲಿ ನಾವು ಗ್ರೋತ್ ನೋಡಬೇಕು.
ಹ್ಞೂ
ಸರಿ, ಗ್ರೋತ್ ಸರಿಗೆ ಆಗ್ತಿಲ್ಲ, ನೀರು ಜಾಸ್ತಿ ಕುಡಿತಾರೆ, ತುಂಬ ಯೂರಿನ್ ಪಾಸ್ ಮಾಡ್ತಾಯಿದ್ದಾರೆ ಅಂತ ಅದರಲ್ಲೂ ಒಂದು ಚಿಹ್ನೆ.
ಓಕೆ.
ಬಟ್ ಅದು ಬರೋಕ್ಕೂ ಮುಂಚೆನೇ ನಾವು ಒಂದು ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟ್ ಮಾಡಿ ನಾವು ನೋಡ್ಬೋದು.
ಹ್ಞೂ ಓಕೆ.
ಯಾಕೆ ಅಂದರೆ ನಮ್ಮ ಕಿಡ್ನೀಸು ಗರ್ಭಿಣಿ ಇದ್ದಾಗ 6ನೇ ವಾರದಿಂದ 36ನೇ ವಾರ ತನಕ ಕಿಡ್ನಿ ಬೆಳವಣಿಗೆ ಆಗುತ್ತೆ.
ಹ್ಞೂ. ಓಕೆ.
ಅರೌಂಡ್ 60% ಆಫ್ the ಬೆಳವಣಿಗೆ ಲಾಸ್ಟ್ ಟ್ರೈಮಿಸ್ಟರ್, ಅಂದರೆ ಲಾಸ್ಟ್ ಏನೋ ಫ್ಯೂ ವೀಕ್ಸಲ್ಲಿ ಬೆಳವಣಿಗೆ ಆಗುತ್ತೆ.
ಸ್ಟೇಜಸ್. ಹಾಂ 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 ಹಾಂ.
ಸೊ ಈ ಮಗು ಮುಂಚೆನೇ ಅದು ಏನೋ ಹುಟ್ಟಿದ್ರೆ ಆ ಲಾಸ್ಟ್ ಫ್ಯೂ ವೀಕ್ಸ್ದು ಕಿಡ್ನಿ ಬೆಳವಣಿಗೆ ಆಗಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಬೆಳವಣಿಗೆ ಆಗಿರಲ್ಲ ಅಂತ. ಓಕೆ. ಹಾಂ ಹಾಂ ಹಾಂ.
ಸೊ ನಮ್ಮ ಕಿಡ್ನಿನಲ್ಲಿ ಸಾವಿರಾರು ಮಿಲಿಯನ್ಸ್ ಆಫ್ ನೆಫ್ರಾನ್ಸ್ ಅಂತ ಇರುತ್ತೆ.
ಓಕೆ. ಹಾಂ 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 ಹಾಂ.
ಅಂದರೆ ಸೆಲ್ಲು, ಅಂದರೆ ಒಂದು ಗೋಡೆಗೆ ಒಂದೊಂದು ಬ್ರಿಕ್ ಏನೋ ಕಟ್ಟಂಗೆ, ಆ ಒಂದು ಬ್ರಿಕ್ಗೆ ನಾವು ನೆಫ್ರಾನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay.
So number of nephrons ಅಂದರೆ ಅಷ್ಟೊಂದು ನೆಫ್ರಾನ್ಸ್ ಇರೋದಿಲ್ಲ, ಇರೋದೇ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ.
ಹಂಗಂದ್ರೆ ಅದಕ್ಕೋಸ್ಕರನೇ ಕಿಡ್ನಿ ಕಮ್ಮಿ ಕೆಲಸ ಮಾಡುತ್ತೆ.
Okay okay. So ಇದರಲ್ಲಿ ಈ ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಆವಾಗಲೇ ಹೇಳಿದ್ರಿ, ಏನು ಹಂಗಂದ್ರೆ ಏನು, ಯಾವ ಯಾವ ಕಾರಣಕ್ಕೆ ಬರುತ್ತೆ? ಸೊ ಇದರ ಬಗ್ಗೆ ನೋಡೋದಾದ್ರೆ.
ಸೊ ನೆಫ್ರಾಟಿಕ್ ಸಿಂಡ್ರೋಮು kidney failure ಅಲ್ಲ.
ಓಕೆ.
ಸೊ ಕೆಲವೊಮ್ಮೆ ನೆಫ್ರಾಟಿಕ್ ಸಿಂಡ್ರೋಮ್ ಮಕ್ಕಳಲ್ಲಿ ಅದು ತುಂಬ ವಾಂತಿ ಭೇದಿಯಾಗಿ ದೇಹದಲ್ಲಿ ನೀರಿನ ಅಂಶ ಕಮ್ಮಿಯಾಗಿ ಆವಾಗ kidney failure ಕೂಡ ಆಗ್ಬೋದು. ಬಟ್ ಜನರಲಿ ನೆಫ್ರಾಟಿಕ್ ಸಿಂಡ್ರೋಮಲ್ಲಿ kidney failure ಆಗೋದಿಲ್ಲ.
ಹ್ಞೂ ಹ್ಞೂ. ಓಕೆ.
ಅದು ಏನು ಅಂದರೆ ನಮ್ಮ ಯಾವುದೇ ಕಾರಣಕ್ಕಾಗಿ, ಎಕ್ಸಾಕ್ಟ್ಲಿ ಕಾರಣ ನಮಗೆ ಗೊತ್ತಿರೋದಿಲ್ಲ ನೆಫ್ರಾಟಿಕ್ ಸಿಂಡ್ರೋಮ್ ಯಾಕೆ ಬರುತ್ತೆ ಅಂತ.
ಹ್ಞೂ ಹ್ಞೂ. ಓಹೋ.
ಅದು ಸಡನ್ನಾಗಿ ಏನೋ ಮಕ್ಕಳಲ್ಲಿ ಕಣ್ಣೂತ, ಕಾಲೂತ, ಹೊಟ್ಟೆ ಊತ, ಉಬ್ಬರ ಎಲ್ಲ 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 ಬರುತ್ತೆ.
ಉಬ್ಬರ. ಹ್ಞೂ ಹ್ಞೂ
ಸೊ ಅದು ಏನಕ್ಕೆ ಅಂದರೆ ನಮ್ಮದು ನೆಫ್ರಾನ್ ಒಳಗೆ ಕಿಡ್ನಿನಲ್ಲಿ ಒಂದು ಕಾಫಿ ಫಿಲ್ಟರ್ ಇದ್ದಂಗೆ, ಅದ್ರ ಸೈಜು ಚಿಕ್ಕದಾಗಿರಬೇಕು, ಆ ತೂತು ಸೈಜು.
ಹ್ಞೂ. ಹಾಂ ಹಾಂ. ಓಕೆ.
ಅದು ಯಾವುದೇ ಕಾರಣ ಅಲ್ಲಿ ಸ್ವೆಲ್ಲಿಂಗ್ ಅಥವಾ ಊತ ಇತ್ತು ಅಂತ ಹೇಳಿದ್ರೆ ಆ ತೂತು ಸೈಜ್ ದೊಡ್ಡದಾಗಿ ಪ್ರೋಟೀನ್ ಲೀಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರೋಟೀನ್ ಅಂಶ ಲೀಕ್ ಆದರೆ ನಮ್ಮ ಮೈಯೆಲ್ಲ ಊದ್ಕೊಳ್ಳುತ್ತೆ. ಸೊ ಅದನ್ನು ಕಮ್ಮಿ ಮಾಡಲಿಕ್ಕೆ ನಾವು ಪ್ರೆಡ್ನಿಸ್ಲೋನ್ ಅಥವಾ ಸ್ಟೆರಾಯ್ಡ್ಸ್ ಅಂತ ಟ್ರೀಟ್ಮೆಂಟ್ ಕೊಡ್ತೀವಿ. ಬಟ್ ಇದು ಪೇರೆಂಟ್ಸು ಓ ಲಾಸ್ಟ್ ಟೈಮ್ ಡಾಕ್ಟ್ರ್ ಅದೇ ಮೆಡಿಸಿನ್ ಕೊಟ್ಟರು, ಈ ಟೈಮು ಅದನ್ನೇ ತೊಗೊಳ್ಳೋಣ ಅಂತ ಆ ಥರ ಮಾಡಲೇಬಾರ್ದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾಕಂದರೆ ಸ್ಟೆರಾಯ್ಡ್ ಮೆಡಿಸಿನ್ ಭಾಳ ಇಂಪಾರ್ಟೆಂಟ್, ಅದು ಡಾಕ್ಟ್ರ್ ಹೇಳ್ದಂಗೆ ಕೊಡಬೇಕು.
ಕರೆಕ್ಟ್.
ಮತ್ತು ಇದು ಸಿಂಪಲ್, ಅದೊಂಥರ ಒಂದು ಹೋಲ್ ರೇಂಜ್ ಇದ್ದಂಗೆ.
ಹಾಂ ಹಾಂ ಹಾಂ.
ಕೆಲವೊಂದು ಮಕ್ಕಳಿಗೆ ಸ್ವಲ್ಪ ಮೈಲ್ಡ್ ಆಗಿರುತ್ತೆ, ಕೆಲವೊಂದು ಮಕ್ಕಳಿಗೆ ತುಂಬ ಏನೋ ಕಷ್ಟವಾದ ಡಿಸೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಏನೇ ಮೆಡಿಸಿನ್ಸ್ ನಾವು ಕೊಟ್ಟರು ಅದು ಕಂಟ್ರೋಲಲ್ಲಿ ಬರೋದಿಲ್ಲ ಆ ಥರ.
ಓಕೆ.
ಬಟ್ ಅರೌಂಡ್ 80% ಮಕ್ಕಳು ಟೀನೇಜ್ ಇಯರ್ಸಲ್ಲಿ, ಅಂದರೆ 14ರಿಂದ 17 ವರ್ಷ ಇರುವಾಗ ಇದು ಪ್ರಾಬ್ಲಮ್ ಅದಾಗದೇ ಹೊರಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅಲ್ಲಿ ತನಕ ನಾವು ಇದನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು, ಇದನ್ನು ಕಂಪ್ಲೀಟ್ಲಿ ಕ್ಯೂರ್ ಮಾಡಲಿಕ್ಕಾಗೋದಿಲ್ಲ.
ಓಕೆ ಓಕೆ.
ಸೊ ಚಿಕ್ಕ ವಯಸ್ಸಲ್ಲಿರುವಾಗ ಇದು ಪದೇ ಪದೇ ಬರ್ತಾನೆ ಇರುತ್ತೆ. ಆ ಪ್ರಾಬ್ಲಮ್ ಬಂದಾಗ ನಾವು ಮೆಡಿಸಿನ್ಸ್ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಸೊ ನಾವು ಸ್ಟೆರಾಯ್ಡ್ಸ್ ಕೊಡುವಾಗ ಅದು ಬೆಳವಣಿಗೆನೂ ಸರಿಯಾಗಿ ಆಗೋದಿಲ್ಲ. ಅದು ತುಂಬ ಸ್ಟೆರಾಯ್ಡ್ಸ್ ಕೊಡ್ತಾ ಇದ್ದೀವಿ ಅಂತ ನಮಗೆ ಅನಿಸ್ತು ಅಂತ ಹೇಳಿದ್ರೆ ನಮ್ಮ ಹತ್ರ ಬೇರೆ ಥರ ಔಷಧಿ ಇರುತ್ತೆ ನಮ್ಮ ಇಮ್ಯೂನ್ ಸಿಸ್ಟಮ್ನ ಸಪ್ರೆಸ್ ಮಾಡೋದಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಕೊಟ್ಟು ನಾವು ಇದನ್ನ ಕಂಟ್ರೋಲಲ್ಲಿ ಇಟ್ಕೊತೀವಿ.
ಹ್ಞೂ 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 ಹ್ಞೂ
ಸೊ ಈ ಮೆಡಿಸಿನ್ಸ್ ಎಲ್ಲ ತೊಗೊಳ್ತಾ ಇರುವಾಗ ಡಾಕ್ಟ್ರ್ ಹೇಳಿದಂಗೆ ಟೈಮ್ ಟೈಮಿಗೂ ಫಾಲೋ ಅಪಲ್ಲಿ ಬರಬೇಕು.
ಓಕೆ.
ಎಲ್ಲ ಚೆನ್ನಾಗಿ ಇದ್ದಾಳಲ್ಲ, ಯಾಕೆ ಡಾಕ್ಟ್ರ್ ಹತ್ರ ಹೋಗಬೇಕು, ಹಂಗೆ ಮಾಡಬಾರ್ದು.
<laughs> ನಿಜ, ಹಂಗೆ ಮಾಡೋರೆ ತುಂಬ ಜನ. ಸ್ವಲ್ಪ ವಾಸಿ ಆದರೆ ಸಾಕು, ಇನ್ನೇನು ವಾಸಿ ಆಯ್ತಲ್ಲ ಮತ್ತ್ಯಾಕೆ ಹೋಗಬೇಕು ಅಂತ ನಿರ್ಲಕ್ಷ್ಯ ವಹಿಸೋರು ತುಂಬ ಜನ ಇರ್ತಾರೆ.
ಹೌದು
ಟ್ರೀಟ್ಮೆಂಟ್ ವೈಸ್ ಹೇಳಿ ಹೇಳಿ ಡಾಕ್ಟರ್, ಅಂದರೆ ಈಗ ಒಮ್ಮೆ ಏನಾದ್ರು ಕಿಡ್ನಿ ಪ್ರಾಬ್ಲಮ್ ಮಕ್ಕಳಲ್ಲಿ ಶುರುವಾಯಿತು ಅಂತಂದರೆ ಹೇಗೆ ಅದರಿಂದ ಹೊರಗೆ ಬರೋದಕ್ಕೆ ಎಷ್ಟು ಸಮಯ ಆಗುತ್ತೆ, ಅಥವಾ ಇದು ಡಿಪೆಂಡ್ಸ್ ಆನ್ ಇಂಡಿವಿಜುವಲ್, ಅಂದರೆ ಒಬ್ಬ ವ್ಯಕ್ತಿ ಮೇಲೆ ಇದು ಆಧಾರಿತವಾಗಿರುತ್ತಾ? ಅದ್ರ ಬಗ್ಗೆ ಟ್ರೀಟ್ಮೆಂಟ್ ವೈಸ್, ಅಂದರೆ ಈಗ ನಾವು ಎಷ್ಟೋ ಅತ್ಯಾಧುನಿಕ ಚಿಕಿತ್ಸೆಯನ್ನು ತೆಗೆದುಕೊಂಡು ಬಂದಿದ್ದೀವಿ, ಸೊ ನಿಮ್ಮ ಒಂದು ವಿಭಾಗದಲ್ಲೂ ಕೂಡ ಚಿಕಿತ್ಸೆ ಇದೆ ಅಂತ ಹೇಳ್ಬೋದು. ಸೊ ಯಾವ ರೀತಿಯ ಟ್ರೀಟ್ಮೆಂಟು, ಕ್ಯೂರ್ ಆಗುತ್ತಾ? ಎಲ್ಲರೂ ಕೇಳದೆ ಬದುಕುಳಿತಾರಾ, ಪರ್ಮನೆಂಟಾಗಿ ಕ್ಯೂರ್ ಆಗುತ್ತಾ ಅಂತ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳ್ತೀರಿ?
ಹೌದು. ಸೊ ಅದು kidney disease ಎರಡು ಥರ ಇರುತ್ತೆ.
ಹ್ಞೂ
ಒಂದು ಅಕ್ಯೂಟ್ ಕಿಡ್ನಿ ಇಂಜುರಿ ಅಂತ.
ಕರೆಕ್ಟ್.
ಇವಾಗ ಯಾವುದೇ ಕಾರಣಕ್ಕಾಗಿ ಅವ್ರಿಗೆ ICUನಲ್ಲಿ ಅಡ್ಮಿಟ್ ಆಗಿರ್ತಾರೆ, ಸೀರಿಯಸ್ ಇನ್ಫೆಕ್ಷನ್ ಆಗಿ ನಮ್ಮದು ಇಂಪಾರ್ಟೆಂಟ್ ಆರ್ಗನ್ಸ್ ಇದೆಯಲ್ಲ, ಮೆದುಳು ಮತ್ತು ಲಂಗ್ಸು ಮತ್ತು ಕಿಡ್ನಿ, ಲಿವರು, ಅವೆಲ್ಲ ಟೆಂಪ್ರರಿ ಒಂದು ಕೆಲವು ದಿನಗಳಿಗೆ ಅದು ಫೇಲ್ ಆಗಿರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ. ಹ್ಞೂ.
ಸೊ ಆವಾಗ ನಮ್ಮ ಕಿಡ್ನಿನೂ ಶಟ್ ಡೌನ್ ಆಗುತ್ತೆ.
ಓಹೋ.
ಆವಾಗ ನಮಗೆ ಡಯಾಲಿಸಿಸ್ ಮಾಡೋ ಅವಶ್ಯಕತೆ ಇರಬಹುದು.
ಹ್ಞೂ
ಒಂದ್ಸತಿ ಡಯಾಲಿಸಿಸ್ ಮಾಡಿದ್ರೆ ಲೈಫ್ ಲಾಂಗ್ ಡಯಾಲಿಸಿಸ್ ಅಂತ ಏನೂ ಇಲ್ಲ, ಆಯಿತಾ?
ಹ್ಞೂ ಹ್ಞೂ ಹ್ಞೂ.
ಕೆಲವೊಮ್ಮೆ ಈ ಥರ ಅಕ್ಯೂಟ್ ಕಿಡ್ನಿ ಇಂಜುರಿ ಇರೋ ಮಕ್ಕಳಿಗೆ ಒಂದು ವಾರ, 10 ದಿನ ಅಥವಾ 2 ವಾರ ಡಯಾಲಿಸಿಸ್ ಮಾಡೋ ಅವಶ್ಯಕತೆ ಇರ್ಬೋದು.
ಹಾಂ.
ಕಿಡ್ನಿ ಕೆಲಸ ಮಾಡಲಿಕ್ಕೆ ಏನು ಔಷಧಿ ಏನಿಲ್ಲ. ಅದು ಒಂದ್ಸತಿ ಕಣ್ಣು ಮುಚ್ಚಿದ್ರೆ ಅದು ಓಪನ್ ಅಪ್ ಆಗಲಿಕ್ಕೆ, ಅಂದರೆ ವಾಪಸ್ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಅದಾಗದೇ ಟೈಮ್ ತೊಗೊಳತ್ತೆ.
ಓಕೆ. ಹಾಂ
ಅಲ್ಲಿ ತನಕ ನಾವು ಡಯಾಲಿಸಿಸ್ ಕೊಟ್ಟು ನಾವು ಸಪೋರ್ಟ್ ಮಾಡ್ಬೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದ್ಸತಿ ಯೂರಿನ್ ಎಲ್ಲ ಚೆನ್ನಾಗಿ ಪಾಸ್ ಮಾಡ್ತು ಅಂತ ಹೇಳಿದ್ರೆ ಡಯಾಲಿಸಿಸ್ ಅವಶ್ಯಕತೆ ಇರೋದಿಲ್ಲ.
ಓಕೆ.
ಬಟ್ ಆ ಥರ ಡಯಾಲಿಸಿಸ್ ಏನು ಅವಶ್ಯಕತೆ ಇರೋ ಮಕ್ಕಳಿಗೆ ನಾವು ಫಾಲೋಅಪ್ಪಲ್ಲಿ ಇಟ್ಟಿರಬೇಕು.
ಹಾಂ ಹಾಂ ಹಾಂ.
ಯಾಕೆ ಅಂದರೆ ಹೈ ಬ್ಲಡ್ ಪ್ರೆಷರ್ ಬರೋ ಸಮಸ್ಯೆ ಇರುತ್ತೆ, ಅಥವಾ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗೋ ಸಮಸ್ಯೆ ಇರುತ್ತೆ.
ಓಹೋ.
ಇದು ಮುಖ ನೋಡಿದ್ರೆ ಏನು ಗೊತ್ತಾಗೋದಿಲ್ಲ, ಏನು symptoms ಇರೋದಿಲ್ಲ. ಆ ಕಾರಣಕ್ಕಾಗಿಯೇ ಈ ಥರ ಅಕ್ಯೂಟ್ ಕಿಡ್ನಿ ಇಂಜುರಿ ಮಕ್ಕಳಲ್ಲೂ ನಾವು OPDಗೆ ಬಂದು ಒಂದ್ಸತಿ ತೋರಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay.
So high blood pressure ಮತ್ತು ಪ್ರೋಟೀನ್ ಲೀಕ್ ಇತ್ತು ಅಂದರೆ ಕಿಡ್ನಿ ಫಂಕ್ಷನ್ ಸೈಲೆಂಟಾಗಿ ಬೇಗ ಕಮ್ಮಿ ಆಗುತ್ತೆ.
ಹ್ಞೂ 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 ಹ್ಞೂ.
ಸೊ ಅದನ್ನು ನಾವು ಟ್ರೀಟ್ಮೆಂಟ್ ಕೊಟ್ಟರೆ, ಅಂದರೆ BP medicine ಮತ್ತು ಪ್ರೋಟೀನ್ ಲೀಕ್ ಕಂಟ್ರೋಲ್ ಮಾಡೋ ಮೆಡಿಸಿನ್ಸ್ ಎಲ್ಲ ಕೊಟ್ಟರೆ Then kidney function ಅಷ್ಟು ಬೇಗ ಕಮ್ಮಿ ಆಗೋದಿಲ್ಲ.
ಓಕೆ. ಹಾಂ ಹಾಂ. ಓಕೆ.
ಹಾಗೆ ನಾವು ಕಿಡ್ನಿ ಫಂಕ್ಷನ್ನ ಪ್ರಿಸರ್ವ್ ಮಾಡ್ಬೋದು, ಅಂದರೆ ಕಾಪಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ನಿಜ ನಿಜ.
ಸೆಕೆಂಡ್ ಥಿಂಗ್, ದೀರ್ಘಕಾಲೀನ kidney disease ಅಂತ ಹೇಳ್ತೀವಲ್ಲ, chronic kidney disease, ಅದನ್ನು ಅಷ್ಟೇ ಬೆಳವಣಿಗೆ ಸರಿಗಾಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ಉಪ್ಪಿನಾಂಶ ಇದು ಕಮ್ಮಿ ಇರುತ್ತೆ, ಅಂದರೆ ಬೈಕಾರ್ಬೊನೇಟ್ ಅಂತ ಒಂದು ಅಂಶ, ಅದು ನಾವು ಟ್ಯಾಬ್ಲೆಟ್ಸ್ ಥರ ಕೊಡ್ತೀವಿ.
ಹ್ಞೂ. ಹೌದು ಹೌದು ಹೌದು. ಓಕೆ. ಹಾಂ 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 ಹ್ಞೂ ಹ್ಞೂ ಓಕೆ.
ಅವ್ರದ್ದು ರಕ್ತನೂ ಕಮ್ಮಿ ಇರುತ್ತೆ, ಸೊ ಅದನ್ನು ರಕ್ತ ಇಂಪ್ರೂವ್ ಮಾಡಲಿಕ್ಕೆ ನಾವು ಮೆಡಿಸಿನ್ಸ್ ಸಿರಪ್ಸ್ ಎಲ್ಲ ಕೊಡ್ತೀವಿ.
ಹ್ಞೂ ಹ್ಞೂ
ಅದೆರಡು ಕೊಟ್ಟಾಗ ಮಕ್ಕಳ ಬೆಳವಣಿಗೆ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ
ಕೆಲವು ಎಷ್ಟೊಂದು ಜನ ಪೇಷಂಟ್ಸ್ ಕೇಳ್ತಾರೆ, ಯಾಕೆ ಮೇಡಮ್ ಇದು ಲೈಫ್ ಲಾಂಗ್ ಕೊಡ್ತಾ ಇರಬೇಕಾ, ಲೈಫ್ ಲಾಂಗ್ ಇದು ಮಾಡ್ತಾ ಇರಬೇಕಾ? ಹೌದು, ಯಾಕಂದರೆ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಅವನು ದೊಡ್ಡಲಾದಮೇಲೆ ನನಗೆ ಯಾಕೆ ಏನೋ ಟ್ರೀಟ್ಮೆಂಟ್ ಸರಿ ಕೊಡಿಸ್ಲಿಲ್ಲ ಅಂತ ಮಕ್ಕಳು ಕೇಳ್ಬೋದು.
ನಿಜ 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 ನಿಜ.
ಆ್ಯಂಡ್ ಆಲ್ಸೋ ಅದು ಒಂದೇ ಅಲ್ಲ, ಬೆಳವಣಿಗೆ ಒಂದೇ ಅಲ್ಲ.
ಆ ಒಂದು ಗಿಲ್ಟ್ನೆಸ್ ಆ ಪೇರೆಂಟ್ಸ್ಗೂ ಕೂಡ ಇರುತ್ತೆ.
ಎಸ್, ಯಾ,
ಈ ನಾವು ಅಟ್ಲೀಸ್ಟ್ ಚೆನ್ನಾಗಿ ತೋರಿಸಿದಿದ್ರೆ ಉಳಿತಾ ಇದ್ರು, ಅಥವಾ ಇನ್ನೂ ಚೆನ್ನಾಗಿ ಆಗ್ತಾ ಇದ್ರು, ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇತ್ತು ಅಂತ.
ಹೌದು.
ಹೌದು.
ಮತ್ತು ಅದೊಂದೇ ಅಲ್ಲ, ಇವಾಗ chronic kidney disease ಅನ್ನೋದು 5 ಹಂತಗಳಲ್ಲಿರುತ್ತೆ.
ಹಾಂ ಹಾಂ ಹಾಂ
ಮೊದಲನೇ ಹಂತ ಇರೋದು 90%ಗಿಂತ ಜಾಸ್ತಿ ಇರೋದು ಫಂಕ್ಷನ್.
ಹ್ಞೂ ಹ್ಞೂ ಹ್ಞೂ
ಎರಡನೇ ಹಂತ ಇರೋದು 60ರಿಂದ 90%.
ಹಾಂ ಹಾಂ ಹಾಂ
ಆ್ಯಂಡ್ ಮೂರನೇ ಹಂತ ಏನಂದರೆ 3A 3B ಅಂತ ಇರುತ್ತೆ, ಅದು 30ರಿಂದ 60.
ಹ್ಞೂ ಹ್ಞೂ
ನಾಲ್ಕನೇದು 15ರಿಂದ 30.
ಓ
15ಗಿಂತ ಕಮ್ಮಿ ಪರ್ಸೆಂಟ್ ಬಂತು ಅಂತ ಹೇಳಿದ್ರೆ ನಾವು ಡಯಾಲಿಸಿಸು ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ನನ್ನ ಕೆಲಸ ಏನು ಅಂತ ಹೇಳಿದ್ರೆ, ನಂಬರ್ 1, ಅವಳ ಮಗುದು ಕಿಡ್ನಿ ಫಂಕ್ಷನ್ ಏನು ಕಮ್ಮಿ ಆಗಬಾರದು, ಕಮ್ಮಿ ಆಗ್ದಲೇ ಇರೋಂಗೆ ಹೆಂಗೆ ನೋಡ್ಕೊಳ್ಬೇಕು.
ಓಕೆ.
ಅದು ಡಿಫ್ರೆಂಟ್ ಡಿಫ್ರೆಂಟ್ ಕಂಡೀಷನ್ಗೆ ನಾವು ಡಿಫ್ರೆಂಟ್ ಅಡ್ವೈಸ್ ಕೊಡ್ತೀವಿ, ಎಲ್ಲನೂ ಒಂದೇ ಥರ ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಅದೇ ಹೇಳಿದ್ನಲ್ಲ, ಮಕ್ಕಳಲ್ಲಿ ಕೆಲವೊಂದು ಹುಡ್ದಾಗಿಂದ ಬಂದಿರೋ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ವಂಶ ಪಾರಂಪರೆಯಿಂದ ಬಂದಿರೋ ಪ್ರಾಬ್ಲಮ್ ಇರುತ್ತೆ, ಅಥವಾ ಇದಕ್ಕಿದ್ದಂಗೆ ಸಡನ್ನಾಗಿ ಬಂದಿರೋ ಪ್ರಾಬ್ಲಮ್ಸ್, ಅಥವಾ ಏನೋ ಸಿಸ್ಟಮಿಕ್ ಡಿಸೀಸಸ್ ಇರೋದ್ರಿಂದ ಕಿಡ್ನಿನೂ ಒಂಥರ ಅಫೆಕ್ಟ್ ಆಗಿರುತ್ತೆ ಮಧ್ಯದಲ್ಲಿ.
ನಿಜ ನಿಜ.
ಸೊ ಈ ಥರ ಎಲ್ಲ ಇರುವಾಗ ನಾವು ಏನೋ ಡಿಸೀಸ್ ಸ್ಪೆಸಿಫಿಕ್ ಆಗಿ ನಾವು ಏನೋ ಅಡ್ವೈಸ್ ಕೊಡ್ತೀವಿ.
ಹಾಂ ಹಾಂ
Regular follow up, regular blood test, urine ಟೆಸ್ಟ್ಗೆ ಬರೋಕ್ಕೆ ಹೇಳ್ತೀವಿ.
ಓಕೆ.
ಸೊ ಆವಾಗ ಅವ್ರದ್ದು ಕಿಡ್ನಿ ಫಂಕ್ಷನ್ ಪ್ರಿಸರ್ವ್ ಮಾಡೋದೊಂದು ಒಂದು, ಪ್ಲಸ್ chronic kidney disease ಇದ್ದಾಗ ಅದ್ರ ಸೈಡ್ ಎಫೆಕ್ಟ್ ಎಲ್ಲ ಇರುತ್ತಲ್ಲ, ಅಂದರೆ ರಕ್ತ ಕಮ್ಮಿ ಇರೋದು, ನಮ್ಮ ಬೋನ್ಸ್ ಮೂಳೆ ಹೆಲ್ತು ತುಂಬ ಕೆಟ್ಟದಾಗಿರುತ್ತೆ kidney disease ಇರೋದ್ರಿಂದ.
ಹ್ಞೂ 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 ಹಾಂ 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 ಓಕೆ ಓಕೆ.
ಸೊ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು, ಮತ್ತು ನ್ಯೂಟ್ರಿಷನ್.
ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ, ಪೂರಕವಾದ ಟ್ರೀಟ್ಮೆಂಟ್ಸ್ ಹೆಚ್ಚಿರುತ್ತೆ ಅದ್ರ ಜೊತೆಗೆ ಅಂತ.
ಎಸ್, ಸೊ ಅದೆಲ್ಲ ಕೊಡ್ತು ಅಂತ ಹೇಳಿದ್ರೆ ಆವಾಗ ಮಗು ಒಂಥರ ನೋಡೋಕ್ಕೂ ನಾರ್ಮಲ್ ಆಗಿರುತ್ತೆ, ನಾರ್ಮಲಾಗಿ ಸ್ಕೂಲಿಗೆ ಹೋಗೋದು, ಆಟ ಆಡೋದು, ಅದೆಲ್ಲನೂ ಮಾಡ್ಬೋದು ಕಿಡ್ನಿ ಡಿಸೀಸ್ ಇದ್ರೂ.
ಹಾಂ ಹಾಂ ಹ್ಞೂ ಹ್ಞೂ ಹೌದು. ಹಾಂ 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 ಹಾಂ
ಸೊ ಕೆಲವೊಂದರಲ್ಲಿ ನಮ್ಮದು ಸರ್ಜನ್ ಡಾಕ್ಟರ್ ಇರ್ತಾರೆ, ಮಕ್ಕಳದು ಮೂತ್ರಪಿಂಡ ಸರ್ಜನ್ ಡಾಕ್ಟ್ರು.
ಹಾಂ ಹಾಂ ಓಕೆ.
ಸೊ ಈ ಥರ ಹುಡ್ದಾಗಿಂದನೇ ಬಂದಿರೋ ಪ್ರಾಬ್ಲಮ್ಸ್ ಇರುವಾಗ ಅವರು ಏನಾದರೂ ಸ್ಪೆಸಿಫಿಕ್ ಸರ್ಜರಿ ಮಾಡೋ ಅವಶ್ಯಕತೆ ಇರ್ಬೋದು.
ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ ಮುಂಚಿತವಾಗಿ, ಇದು ಮುಖ ನೋಡಿದ್ರೆ ಏನೂ ಗೊತ್ತಾಗೋದಿಲ್ಲ.
ಟ್ರಾನ್ಸ್ಪ್ಲಾಂಟೇಷನ್ನು ಮಕ್ಕಳಲ್ಲಿ ಮಾಡ್ಬೋದಾ ಮೇಡಮ್?
ಯಾ, ಮುಖ ನೋಡಿದ್ರೆ ಏನು ಸಮಸ್ಯೆ ಗೊತ್ತಾಗಲ್ಲ.
ಹಾಂ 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 ಗೊತ್ತಾಗಲ್ಲ.
ನಾವು ಅಲ್ಟ್ರಾಸೌಂಡ್ ಮಾಡಿದಾಗ ನಾವು ಗೊತ್ತಾಗುತ್ತೆ, ಓ ಆಪ್ರೇಷನ್ ಮಾಡೋ ಅವಶ್ಯಕತೆ ಇರ್ಬೋದು, ಸ್ಪೆಸಿಫಿಕ್ ಸ್ಕ್ಯಾನ್ಸ್ ಮಾಡೋ ಅವಶ್ಯಕತೆ ಇರ್ಬೋದು, ಜೆನೆಟಿಕ್ ಟೆಸ್ಟಿಂಗ್ ಮಾಡೋ ಅವಶ್ಯಕತೆ ಇರ್ಬೋದು, ಕಿಡ್ನಿ ಬಯೋಪ್ಸಿ ಅಂದರೆ ಕಿಡ್ನಿದು ಒಂದು ಸಣ್ಣ ಪೀಸ್ ತೆಗೆಯೋದು ಅವಶ್ಯಕತೆ ಇರ್ಬೋದು.
ಓಹೋ. ಹ್ಞೂ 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 ಓ ಹ್ಞೂ ಹ್ಞೂ
ಸೊ ಕಿಡ್ನಿ ಕಂಪ್ಲೀಟ್ಲಿ ಕೆಲಸ ಮಾಡೋದು ಸ್ಟಾಪ್ ಆಯಿತು ಅಂತ ಹೇಳಿದ್ರೆ, ಅಂದರೆ 15%ಗಿಂತ ಕಮ್ಮಿ ಆಯಿತು ಅಂದರೆ, ಆವಾಗಲೇ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ದು ವರ್ಕಪ್ ಅಂದರೆ ಟೆಸ್ಟ್ಗಳು ಏನೇನು ಮಾಡಬೇಕು ಅದನ್ನೆಲ್ಲ ಸ್ಟಾರ್ಟ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಯೂಶ್ವಲಿ ಮಕ್ಕಳಲ್ಲಿ ನಾವು ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಕೊಡ್ಬೋದು ಅಂತ ಹೇಳ್ತೀವಿ ನಮ್ಮ ಕರ್ನಾಟಕದ ರೂಲ್ಸ್ ಪ್ರಕಾರ.
ಹ್ಞೂ ಹ್ಞೂ ಹೌದು. ಓಕೆ.
ಸೊ ಒಂದು ಕಿಡ್ನಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತು ಅಂತ ಹೇಳಿದ್ರೆ ಅದು ಒಂದು ಅಂದಾಜು ಮೇಲೆ ಒಂದು 15 ವರ್ಷ ಬಾಳಿಕೆ ಬರ್ಬೋದು.
ಓಹೋ ಹೋ.
ಅದಕ್ಕಿಂತ ಜಾಸ್ತಿನೂ ಬರ್ಬೋದು. ಸರಿಗೆ ನೋಡ್ಕೊಳ್ಳಿಲ್ಲ ಅಥವಾ ತುಂಬ ಪ್ರಾಬ್ಲಮ್ ಆಯಿತು ಅಂದರೆ ಅದರಿಂದ ಕಮ್ಮಿ ಕೂಡ ಬರ್ಬೋದು.
ಕಡಿಮೆನೂ ಬರ್ಬೋದು. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಂದ್ರೆ ಅರ್ಥ ಏನು, ಇವಾಗ ಚಿಕ್ಕ ಮಕ್ಕಳಲ್ಲಿ ಪ್ರಾಬ್ಲಮ್ಸ್ ಬಂತು ಅಂತ ಹೇಳಿದ್ರೆ ಒಂದು ಇಡೀ ಲೈಫ್ ಟೈಮಲ್ಲಿ 2 ಅಥವಾ 3 ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಬೇಕಾಗುತ್ತೆ.
ಕರೆಕ್ಟ್. ನಿಜ.
ಅದು ಅಷ್ಟು ಈಸಿ ಅಲ್ಲ.
ಈಸಿ ಅಲ್ಲ.
ಆ ಕಾರಣಕ್ಕಾಗಿಯೇ ಪ್ರಾಬ್ಲಮ್ ಚಿಕ್ಕದಾಗಿರುವಾಗಲೇ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಮಕ್ಕಳದ ಅವ್ರದ್ದೇ ಕಿಡ್ನಿನಲ್ಲಿ ಎಷ್ಟು ದಿವಸ ಬಾಳಿಕೆ ಬರುತ್ತೋ ಅಷ್ಟು ದಿವಸ ಬಾಳಿಕೆ ಬರೋ ಹಾಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹೌದು ಹೌದು. ಜೀವನ ನಡೆಸ್ಬೋದು.
ಒಂದು ವೇಳೆ ಅದು ಏನೋ ಇಷ್ಟೇ ಆಗೋದು, ಇದಕ್ಕಿಂತ ಜಾಸ್ತಿ ಆಗೋದಿಲ್ಲ ಅನ್ನುವಾಗ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡ್ತೀವಿ, ಅವ್ರನ್ನ ಸಪೋರ್ಟ್ ಮಾಡ್ತೀವಿ.
ಹ್ಞೂ. ಓಕೆ. ಓಕೆ ಓಕೆ ಮೇಡಮ್, ಈ ಕಿಡ್ನಿ ಬಗ್ಗೆ ಹೇಳಿದ್ರಿ. ಕಿಡ್ನಿ ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ನೋಡಿ ಯಾವ್ಯಾವ ಥರ ಇರುತ್ತೆ, ವಿಧ ಇರುತ್ತೆ, ಗೊತ್ತೇ ಆಗೋದಿಲ್ಲ ಮುಂಚೆನೆ ಅಂತ ಹೇಳಿ. ಬಟ್ ಗೊತ್ತಾದ್ರೂ ಸೂಕ್ತವಾದ ಟ್ರೀಟ್ಮೆಂಟನ್ನು ಸೂಕ್ತ ಸಮಯಕ್ಕೆ ಬಂದರೆ ಕೊಡ್ಬೋದು ಅಂತ ಹೇಳಿದ್ರಿ. ಇದರಲ್ಲಿ ಮತ್ತೊಂದು ಮೇಯ್ನ್ ಇಂಪಾರ್ಟೆಂಟ್ ಟಾಪಿಕ್ ಅಂತಂದರೆ, ಇದರಲ್ಲಿ ಸಬ್ ಟಾಪಿಕ್ ಅಂತಲೂ ಹೇಳ್ಬೋದೇನೋ, ಬೆಡ್ ವೆಟ್ಟಿಂಗ್ ಮಾಡ್ಕೊಳ್ತಾರೆ ತುಂಬ ಮಕ್ಕಳು.
ಹೌದು ಹೌದು.
ಸೊ ಇದು ಒನ್ ಆಫ್ the reason ಅಂತ ಕಿಡ್ನಿ ಸಮಸ್ಯೆಗೆ ಹೇಳಿದ್ರಿ ನೀವು. ಅಂದರೆ ಅತಿ ಹೆಚ್ಚಿನದಾಗಿ ಮೂತ್ರ ಹೋಗ್ತಾ ಇರತ್ತೆ, ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಬೆಡ್ ವೆಟ್ಟಿಂಗ್ ಮಾಡ್ಕೊಳ್ಳುವಂತಹ ಮಕ್ಕಳು ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಿರ್ತೀವಿ. ಅದು ಚಿಕ್ಕ ವಯಸ್ಸಲ್ಲಿ ಬೆಡ್ ವೆಟ್ ಮಾಡ್ಕೊಳ್ತಿರ್ತಾರೆ, it's common ಅಂತಾರೆ. But it's not common actually. ಇದು ಸಾಮಾನ್ಯವಾಗಿ ಎಲ್ಲ ಮಕ್ಕಳಲ್ಲೂ ಕೂಡ ಇರುವಂತಹ ಸಮಸ್ಯೆ ಅಲ್ಲ. ಅದನ್ನು ಟ್ರೀಟ್ಮೆಂಟ್ ಕೂಡ ಮಾಡಿ ಸರಿ ಮಾಡಬಹುದು ಅಂತ ಕೂಡ ಇರುತ್ತೆ. ಮೊದಲನೇದಾಗಿ ಬೆಡ್ ವೆಟ್ಟಿಂಗ್ ಬಗ್ಗೆ, ಮಕ್ಕಳಲ್ಲಿ ಬರುವಂತಹ ಬೆಡ್ ವೆಟ್ಟಿಂಗ್ ಬಗ್ಗೆ ಏನು ಹೇಳ್ತೀರಿ?
ಯಾ, ಸೊ ಬೆಡ್ ವೆಟ್ಟಿಂಗ್ ಅಂದರೆ ಏನು ಹಾಸಿಗೆ ಮೇಲೆ ಏನು ಮೂತ್ರ ವಿಸರ್ಜನೆ ಆಗೋದು.
ಯೂರಿನ್. ಹ್ಞೂ
ಇದು ಯೂಶ್ವಲಿ 5 ವರ್ಷಕ್ಕಿಂತ ಕಮ್ಮಿ ಇರೋ ಮಕ್ಕಳಿಗೆ ನಾವು ಇನ್ನು ಓಕೆ ಅಂತ ಹೇಳ್ತೀವಿ. ಬಟ್ 5 ವರ್ಷ ಆದಮೇಲೆ ಈ ಥರ ಬೆಡ್ ವೆಟ್ಟಿಂಗ್ ಮಾಡ್ಕೊಳ್ತಿತ್ತು ಅಂತ ಹೇಳಿದ್ರೆ ಅದು ನಾರ್ಮಲ್ ಅಲ್ಲ, ಅದನ್ನು ನಾವು ಟ್ರೀಟ್ಮೆಂಟ್ ಮಾಡಬೇಕು.
ಹ್ಞೂ ಓಕೆ.
ಯಾಕಂದರೆ ಎಷ್ಟೊಂದು ಜನ ಹೇಳ್ತಾರೆ ಅವಳು ದೊಡ್ಡವನ್ನ ಆಗ್ತಾ ಆಗ್ತಾ ಸರಿ ಹೋಗ್ಬಿಡುತ್ತೆ. ನೋ, ಅದು ಆ ಥರ ಸರಿ ಹೋಗೋದಿಲ್ಲ.
ನಿಜ.
ನಾವು ಅದನ್ನ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಬೆಡ್ ವೆಟ್ಟಿಂಗ್ ಆಗಲಿಕ್ಕೆ ಹಲವಾರು ಕಾರಣಗಳಿರುತ್ತೆ.
ಕರೆಕ್ಟ್
ಸಮ್ಟೈಮ್ಸ್ ನಮ್ಮದು ಮೆದುಳಿಂದ ನಮ್ಮದು ಮೂತ್ರ ಕೋಶ ಇರುತ್ತಲ್ಲ, ಅದಕ್ಕೆ ಒಂದು ಕನೆಕ್ಷನ್ ಇರುತ್ತೆ, ಒಂದು ಸಂಪರ್ಕ ಇರುತ್ತೆ.
ಕರೆಕ್ಟ್.
ಆ ಸಂಪರ್ಕ, ಆ ಒಂದು ಹಾರ್ಮೋನ್ ಅಥವಾ ಕೆಮಿಕಲ್ ಸರಿಗೆ ಉತ್ಪತ್ತಿ ಆಗೋದಿಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಸೊ ಆವಾಗ ಬೆಡ್ ವೆಟ್ಟಿಂಗ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಕೆಲವೊಮ್ಮೆ ನಮ್ಮ ಮೂತ್ರಕೋಶ ಇರುತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿ ಇದು ಕಂಟ್ರಾಕ್ಟ್ ಮಾಡ್ತಾ ಇರುತ್ತೆ, ಅದರಿಂದನೂ ಬೆಡ್ ವೆಟ್ಟಿಂಗ್ ಆಗ್ಬೋದು.
ಹ್ಞೂ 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 ಹ್ಞೂ. ಓಹೋ.
ಕೆಲವೊಮ್ಮೆ ನಮ್ಮ ಮೂತ್ರಕೋಶ ಸರಿಗೆ ಕೆಲಸ ಮಾಡ್ತಾ ಇಲ್ಲ ಅಂದ್ರೂ ಆ ಥರ ಬೆಡ್ ವೆಟ್ಟಿಂಗ್.
ಚಾನ್ಸಸ್ ಇದೆ.
ಕೆಲವೊಮ್ಮೆ ಮಕ್ಕಳು ತುಂಬ ಜಾಸ್ತಿ ನಿದ್ದೆ ಮಾಡ್ತಾರೆ, ಗಾಢವಾದ ನಿದ್ದೆಯಲ್ಲಿ ಇರ್ತಾರೆ, ಆವಾಗಲೂ ಬೆಡ್ ವೆಟ್ಟಿಂಗ್ ಮಾಡ್ಕೊಳ್ತಾರೆ.
ಓಕೆ.
ಜೆನೆಟಿಕ್ ಕಾಸಸ್ ಇರ್ಬೋದು. ಅಂದರೆ ಫ್ಯಾಮಿಲಿನಲ್ಲಿ ಒಂದು ಹಿಸ್ಟ್ರಿ ಇರುತ್ತೆ, ನಮ್ಮ ತಂದೆ ತಾಯಿ ಚಿಕ್ಕ ವಯಸ್ಸಲ್ಲಿ ಅವರು ಬೆಡ್ ವೆಟ್ಟಿಂಗ್ ಮಾಡ್ಕೊಳ್ತಾ ಇದ್ರು ಏನೋ ಆ ಥರ.
ಹ್ಞೂ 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 ಹ್ಞೂ. ಓಕೆ ಓಕೆ.
ಕೆಲವೊಮ್ಮೆ ಈ ಥರ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇರ್ತಾರೆ, ADHD, autism ಅಂತರ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇರೋ ಮಕ್ಕಳು, ಅವರಲ್ಲೂ ನಮ್ಮ ಸೆಕೆಂಡ್ರಿ ಬೆಡ್ ವೆಟ್ಟಿಂಗ್ ಏನೋ ಇದು ಪ್ರಾಬ್ಲಮ್ಸ್ ಎಲ್ಲ ಬರ್ಬೋದು.
ಹಾಂ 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 ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಓಕೆ.
ಮತ್ತು ಕಾನ್ಸ್ಟಿಪೇಷನ್ ಅಂದರೆ ಮೋಷನ್, ಹೊಟ್ಟೆ ಉಬ್ರ, ಅದೇ ಮೋಷನ್ ತುಂಬ ಟೈಟ್ ಆಗಿರೋದು,
ಉಬ್ಬರ, ಹೊಟ್ಟೆ ಉಬ್ಬರ. ಹಾಂ ಹಾಂ ಮಲಬದ್ಧತೆ. ಹ್ಞೂ.
ಅದರಿಂದ ಅಥವಾ ಯೂರಿನ್ ಇನ್ಫೆಕ್ಷನ್ಗಳಿಂದ.
ಓಹೋ ಹೋ.
ಸೊ ಹಲವಾರು ಕಾರಣಗಳಿರುತ್ತೆ. ಪ್ಲಸ್ chronic kidney disease ಕೂಡ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಕ್ರಾನಿಕ್ ಕಿಡ್ನಿ ಡಿಸೀಸಲ್ಲಿ ಏನಾಗುತ್ತೆ, ನೀರು ಜಾಸ್ತಿ ಕೊಡ್ತೀವಿ, ಮೂತ್ರನೂ ಜಾಸ್ತಿ ಹೋಗ್ತೀವಿ.
ನಿಜ ನಿಜ.
ಸೊ ರಾತ್ರಿ ಹೊತ್ತು ಇದು ಮೂತ್ರ ಜಾಸ್ತಿ ಹೋಗ್ತಾರೆ ಆ್ಯಂಡ್ ಬೆಡ್ ವೆಟ್ಟಿಂಗ್ ಆಗುತ್ತೆ.
ಜಾಸ್ತಿ ಆಗತ್ತೆ. ಹಾಂ. ಓಕೆ.
ಸೊ ನನ್ನ ಕೆಲಸ ಏನು, ಸಿಂಪಲ್ ಬೆಡ್ ವೆಟ್ಟಿಂಗ್ ಪ್ರಾಬ್ಲಮ್ ಇದ್ರೂ ಈ ಹಲವಾರು ಕಾರಣಗಳಲ್ಲಿ ಯಾವುದು ಕಾರಣ ಅಂತ ಫಸ್ಟು ಕಂಡಿಡಿದು ಮತ್ತು ಅದ್ರ ತಕ್ಕಂತ ನಾವು ಮೆಡಿಸಿನ್ ಕೊಡ್ಬೋದು.
ಐಡೆಂಟಿಫೈ ಮಾಡೋದು, ಟ್ರೀಟ್ಮೆಂಟ್. ಹಾಂ.
ಬೆಡ್ ವೆಟ್ಟಿಂಗ್ಗೆ ಒಂದು ಟ್ರೀಟ್ಮೆಂಟ್ ಅಂತ ಏನೂ ಇಲ್ಲ.
ಓಕೆ.
ಫಸ್ಟು ನಾವು ಕಾರಣ ಕಂಡುಹಿಡಿಬೇಕು.
ಹ್ಞೂ ಹ್ಞೂ ಹ್ಞೂ.
ಆ ಕಾರಣಕ್ಕಾಗಿ ನಾವು ಔಟ್ ಪೇಷಂಟಲ್ಲಿ ಅವ್ರದ್ದು ತಂದೆ ತಾಯಿಗೆ ಹೇಳ್ತೀವಿ, ಪೂರ ಒಂದು 48 ಗಂಟೆ ಕಾಲ ಅವರು ಎಷ್ಟು ನೀರು ಕುಡಿತಾರೆ, ಎಷ್ಟು ಮೂತ್ರ ಪಾಸ್ ಮಾಡ್ತಾರೆ ಎಲ್ಲ ಬರ್ಕೊಂಡು ಚಾರ್ಟೆಲ್ಲ ಮಾಡ್ಕೊಂಡು ಬನ್ನಿ.
ಹಾಂ ಹಾಂ. ಓಕೆ.
ಅದನ್ನೆಲ್ಲ ಸ್ವಲ್ಪ ಒಂದು ಪ್ರಾಸೆಸ್ ಇರುತ್ತೆ.
ನಿಜ ನಿಜ ನಿಜ. Correct correct.
ಅದನ್ನೆಲ್ಲ ಮಾಡಿ ನಾವು ಕಾರಣ ಕಂಡಿಡಿದು ಅದ್ರ ತಕ್ಕಂತೆ ಮೆಡಿಸಿನ್ ಕೊಟ್ಟರೆ ಅದು ಇಂಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓ ಓಕೆ ಓಕೆ.
ಆ್ಯಂಡ್ ಅದು ಮಕ್ಕಳದು ಒಂಥರ ಸೆಲ್ಫ್ ಎಸ್ಟೀಮ್ಗೆ ಹೆಲ್ಪ್ ಆಗುತ್ತೆ. ಇಲ್ಲದಿದ್ದರೆ ಸ್ಕೂಲ್ಗೆ ಹೋದಾಗ ಬೇರೆ ಮಕ್ಕಳೆಲ್ಲ ಗೇಲಿ ಮಾಡ್ತಾರೆ, ಓ ನಿನ್ನ ಡೈಪರ್ ಹಾಕೊಳ್ತಾ ಇದೆಯಾ, ನಿನ್ನ ನಾನು ಬೆಡ್ ವೆಟ್ ಮಾಡ್ತಾ ಇದೆಯಾ ಅಂತ ಹೇಳಿ.
ಕರೆಕ್ಟ್. ಹೌದು ಹೌದು ಹೌದು.
ಸೊ ಇದು ಸಿಂಪಲ್ ಪ್ರಾಬ್ಲಮ್, ಅದನ್ನ ಫಿಕ್ಸ್ ಮಾಡ್ಬೋದು ನಾವು, ಅದನ್ನ ಸರಿಪಡಿಸ್ಬೋದು.
ಓಕೆ ಓಕೆ. ಈಗ ಅಡಲ್ಟ್ಸಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಿಡ್ನಿ ಸ್ಟೋನ್ ಸಮಸ್ಯೆ ಅನ್ನೋದು ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಯಾರಿಗೆ ನೋಡಿದ್ರು ಕಿಡ್ನಿ ಸ್ಟೋನ್ ಆಗಿತ್ತು, ಕಿಡ್ನಿ ಸ್ಟೋನ್ ಆಗಿತ್ತು ಅಂತ ಹೇಳ್ತಾರೆ. ಮಕ್ಕಳಲ್ಲೂ ಕಿಡ್ನಿ ಸ್ಟೋನ್ ಆಗುತ್ತಾ?
ಹೌದು,
ಅದಾದ್ರೆ ಟ್ರೀಟ್ಮೆಂಟ್ ಹೇಗಿರುತ್ತೆ, ಅದ್ರ ಬಗ್ಗೆ ಹೇಳ್ಬೋದಾ? ಹಾಂ
ಎಸ್, ಮಕ್ಕಳಲ್ಲಿ ಕಿಡ್ನಿ ಸ್ಟೋನ್ಸ್ ಆ್ಯಕ್ಚುಲಿ ನಾವು ಸಾಕಷ್ಟು ನೋಡ್ತೀವಿ.
ಹಾಂ.
ಅರೌಂಡ್ 70%ಕ್ಕಿಂತ ಜಾಸ್ತಿ ಕಾರಣಗಳಲ್ಲಿ ನಾವು ಮೆಟಬಾಲಿಕ್ ಕಾಸ್ ಅಂತ ಹೇಳ್ತೀವಿ.
ಓಕೆ. ಹಾಂ ಹಾಂ ಹಾಂ.
ಅಂದರೆ ಏನೋ ಒಂದು ಜೆನೆಟಿಕ್ ಕಾಸ್ ಇರ್ಬೋದು, ಅಥವಾ ನಮ್ಮ ದೇಹದಲ್ಲಿ ಎಷ್ಟೊಂದು ಪ್ರಾಸೆಸಸ್ ಎಲ್ಲ ನಡೆಯುತ್ತಲ್ಲ, ಆ ಪ್ರಾಸೆಸಲ್ಲಿ ಏನೋ ಫಾಲ್ಟ್ ಇತ್ತು ಅಂತ ಹೇಳಿದ್ರೆ ಈ ಕಿಡ್ನಿ ಸ್ಟೋನ್ಸ್ ಬರೋದು ಸಹಜ.
ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಲ್ಲೂ ಒಂದು ಮಕ್ಕಳಿಗೆ ಬರೋದು ಒಂದು ಹೈಪರಾಕ್ಸಿಲೂರಿಯಾ ಅಂತ ಒಂದು ಕಂಡೀಷನ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಡಯಾಗ್ನೋಸ್ ಮಾಡೋದು ಭಾಳ ಮುಖ್ಯ.
ಓಕೆ.
ನಾವು ಡಯಾಗ್ನೋಸ್ ಮಾಡಲಿಲ್ಲ ಅಂತ ಹೇಳಿದ್ರೆ kidney failure ಆಗುತ್ತೆ. ಆ್ಯಂಡ್ ಫೈನಲಿ ಅವ್ರಿಗೆ ಕಿಡ್ನಿನೂ ಟ್ರಾನ್ಸ್ಪ್ಲಾಂಟ್ ಬೇಕಾಗುತ್ತೆ, ಲಿವರ್ ಟ್ರಾನ್ಸ್ಪ್ಲಾಂಟು ಬೇಕಾಗುತ್ತೆ, combined Kidney liver transplant ಬೇಕಾಗುತ್ತೆ.
ಓಹೋ. okay. ಹ್ಞೂ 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 ಹ್ಞೂ
ಸೊ ಆ ಥರ ಕಿಡ್ನಿ ಸ್ಟೋನ್ ಬಂತು ಅಂತ ಹೇಳಿದ್ರೆ, ಅದು ಏನಾದರೂ ತೊಂದರೆ ಕೊಡ್ತಾಯಿತ್ತು, ಹೊಟ್ಟೆ ನೋವು ಕೊಡ್ತಾಯಿತ್ತು ಅಂತ, ಇನ್ಫೆಕ್ಷನ್ ಕಾಸ್ ಮಾಡ್ತಿತ್ತು ಅಂತ ಹೇಳಿದ್ರೆ ನಾವು ಅದಕ್ಕೆ ಸರ್ಜರಿ, ಇಮಿಡಿಯೇಟ್ ಸರ್ಜರೀಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಒಂದೇ ಅಲ್ಲ, ಅದ್ರ ಜೊತೆಯಲ್ಲಿ ನಾವು chronic kidney disease treatment ಕೊಡ್ತೀವಿ, ಮತ್ತು ಆ ಸ್ಟೋನ್ಸ್ ಬರ್ದಲೇ ಇರೋಂಗೆ ಮೆಡಿಸಿನ್ಸ್ ಕೂಡ ಕೊಡ್ತೀವಿ, ಮತ್ತು ಡಯಟ್ರಿ ಚೇಂಜಸ್ ಕೂಡ ಸಾಕಷ್ಟು ಹೇಳ್ತೀವಿ.
ಓಕೆ. ಹಾಂ ಹಾಂ ಹಾಂ. ಓಕೆ. ಏನೇನೆಲ್ಲ ಮಾಡ್ಕೊಳ್ಬೇಕು ಅಂತ ಸರ್ವೇ ಸಾಮಾನ್ಯವಾಗಿ ಕಾಮನ್ ಆಗಿ ಏನೇನು ಮಾಡಬೇಕು?
ಹೌದು, ಕಾಮನ್ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಕಮ್ಮಿ ತಿನ್ನಬೇಕು, ನೀರು ಜಾಸ್ತಿ ಕುಡಿಬೇಕು, ಮತ್ತು ಇದು ಆ್ಯನಿಮಲ್ ಪ್ರೋಟೀನ್ ಅಂತ ಹೇಳ್ತೀವಲ್ಲ, meet, ಅದನ್ನು ಕಮ್ಮಿ ಮಾಡಬೇಕು.
ಹಾಂ. Okay. Correct correct.
ಅದು Common advice ಹೇಳ್ತೀವಿ.
Okay okay. ಹಾಂ ಹಾಂ ಹಾಂ.
ಲೇಟರ್ ಆನ್ ಸ್ಪೆಸಿಫಿಕ್ ಅಡ್ವೈಸ್ ಕೊಡಬೇಕು ಅಂತ ಹೇಳಿದ್ರೆ, ಈ ಸ್ಟೋನ್ಸ್ ಇರೋದು ಒಂದು 5-6 ಟೈಪ್ಸ್ ಇರುತ್ತೆ.
ಓಕೆ.
ಆ 5-6 ಟೈಪ್ಸಲ್ಲಿ ಯಾವ ಥರ ಸ್ಟೋನ್ ಇತ್ತು ಅಂತ ಕಂಡಿಡ್ದಾದ ನಂತರ ಆ ಸ್ಪೆಸಿಫಿಕ್ ಅಂಶ ಇರೋದು ಫುಡ್ಡೆಲ್ಲ ತಿನ್ನೋದು ಕಮ್ಮಿ ಮಾಡಿ ಅಂತ ನಾವು ಅಡ್ವೈಸ್ ಕೊಡ್ತೀವಿ.
ಹ್ಞೂ. ಹಾಂ. ಓ ಓಕೆ. ಅಂದರೆ ಅದು ಗೊತ್ತಾಗುತ್ತೆ ಇದ್ರ ರಿಲೇಟೆಡ್ ಏನು ಅಂತ.
ಎಸ್, ಸೊ ನಾವು ಟ್ರೀಟ್ಮೆಂಟ್, ಸಾರಿ, ನಾವು ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡ್ತೀವಿ.
ಸೊ ಫುಡ್. ಹಾಂ ಹಾಂ ಹಾಂ
ಒಂದು 24 ಅವರ್ಸ್ ಯೂರಿನೆಲ್ಲ ಕಲೆಕ್ಟ್ ಮಾಡಿ, ಯಾವ್ದು ಅಂಶ ಜಾಸ್ತಿ ಇದೆ, ಯಾವ ಕಾರಣಕ್ಕಾಗಿ ಸ್ಟೋನ್ ಬಂದಿದೆ, ಯಾವ ಥರ ಸ್ಟೋನ್ ಇದೆ ಅಂತ ಕಂಡಿಡಿದು ಅದಕ್ಕೆ ತಕ್ಕಂಥ ನಾವು ಅಡ್ವೈಸ್ ಕೊಡ್ತೀವಿ.
okay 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 doctor, ಈಗ ನೀವು ಹೇಳಿದ್ರಿ ಫುಡ್ ಸ್ಟೈಲು ಅಥವಾ ಲೈಫ್ ಸ್ಟೈಲು ಎಲ್ಲವನ್ನೂ ಕೂಡ ಬದಲಾವಣೆ ಮಾಡ್ಕೊಳ್ಬೇಕು, ಜೊತೆಗೆ ಟ್ರೀಟ್ಮೆಂಟ್ ಕೂಡ ಇದ್ದೇ ಇರುತ್ತೆ ಮಕ್ಕಳಲ್ಲಿ ಅಂತ. ಸೊ ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಬಂದಾಗ ಎದೆಗೊಂದದು ಬೇಡ, ಪೋಷಕರಲ್ಲಿ ಸೊ ಧೈರ್ಯ ತುಂಬುವಂಥ ನಿಟ್ಟಿನಲ್ಲಿ ಇವತ್ತು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಈ ಮೂಲಕ ಪೋಷಕರಿಗೆ?
ಪೋಷಕರಿಗೆ ಡೆಫಿನೆಟ್ಲಿ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಮತ್ತು ನಿಮ್ಮ ಮಕ್ಕಳು ಇಬ್ಬರೂ ಅಷ್ಟೇ ನೀರು ಜಾಸ್ತಿ ಕುಡಿಬೇಕು. ಅದು ಪದೇ ಪದೇ ಹೇಳ್ತಾ ಇದ್ದೀನಿ, ಪದೇ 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 ಹೇಳ್ತಾ ಇದ್ದೀನಿ.
<laughs> ಎಲ್ಲರಿಗೂ ಇದು ಕಿಡ್ನಿ. ಹೌದು ಹೌದು ಹೌದು,
ಮತ್ತು ಸ್ವಲ್ಪ ಹೆಲ್ದಿಯಾಗಿ ತಿನ್ನಬೇಕು. ಯಾಕಂದರೆ ದಪ್ಪ ಇರೋದ್ರಿಂದ, ಅಂದರೆ ಬೊಜ್ಜು ಜಾಸ್ತಿ ಇರೋದ್ರಿಂದ ನಮ್ಮ ಕಿಡ್ನಿ ಮೇಲೆ ಒಂಥರ ಭಾರ ಬಿದ್ದಂಗೆ ಅದು ಕಮ್ಮಿ ಕೆಲಸ ಮಾಡುತ್ತೆ.
ಕರೆಕ್ಟ್, ನಿಜ ನಿಜ.
ಒಬಿಸಿಟಿಯಿಂದನೂ ಕಿಡ್ನಿ ಫಂಕ್ಷನ್ ಏನೋ ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಮಕ್ಕಳಿಗೆ ಹೆಲ್ದಿ ಫುಡ್ ತಿನ್ನಿಸಿ, ಫ್ರೂಟ್ಸ್, ವೆಜಿಟಬಲ್ಸ್ ಆ ಥರ.
ಹಾಂ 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 ಓಕೆ.
ಆ್ಯಂಡ್ ಈ ಜಂಕ್ ಫುಡ್ಡು ಮತ್ತು ಇದು ಫ್ಯಾಟಿ ಫುಡ್ ಅದೆಲ್ಲ, ಸಾಫ್ಟ್ ಡ್ರಿಂಕ್ಸ್ ಅದೆಲ್ಲ ನಾವು ಕಮ್ಮಿ ಮಾಡಬೇಕು.
ಸಾಫ್ಟ್ ಡ್ರಿಂಕ್ಸು. ಹಾಂ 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 ಓಕೆ ಓಕೆ.
ಟೈಮ್ ಟೈಮ್ಗೂ ಯೂರಿನ್ ಪಾಸ್ ಮಾಡಬೇಕು.
ಹ್ಞೂ ಹ್ಞೂ
ಮಕ್ಕಳಲ್ಲಿ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಬಂತು ಅಂತ ಹೇಳಿದ್ರೆ ಅದನ್ನು ನಾವು ಇಗ್ನೋರ್ ಮಾಡಬಾರ್ದು.
ನೆಗ್ಲೆಕ್ಟ್ ಮಾಡಬಾರ್ದು. Okay
ಯಾಕೆ ಬರ್ತಾ ಇದೆ ಅಂತ ಹೇಳಿ ಮಕ್ಕಳ ಕಿಡ್ನಿ ಡಾಕ್ಟರ್ ಹತ್ರ ಹೋಗಬೇಕು.
ಓಕೆ
ಮತ್ತು ಯಾವುದೇ ಕಾರಣಕ್ಕಾಗಿ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇತ್ತು ಅಂತ ಗೊತ್ತಾಯಿತು ಅಂತ ಹೇಳಿದ್ರೆ, ಕಿಡ್ನಿ ಸಮಸ್ಯೆ ಇತ್ತು ಅಂತ ಗೊತ್ತಾಯಿದ್ರೆ ಡಾಕ್ಟ್ರ್ ಹತ್ರ ಹೋಗಿ ರೆಗ್ಯುಲರ್ ಫಾಲೋಅಪ್ ಭಾಳ ಮುಖ್ಯ.
okay ಓಕೆ. ಈಗ ಚೆಕಪ್ಗೆ ಅಂತ ಅಂದರೆ ಫ್ರೀಕ್ವೆಂಟ್ ಆಗಿದೆ ನೀವು ಹೇಳಿದ್ರಿ ಪ್ರಾರಂಭದಲ್ಲಿ ನಾವು ಮಾತಾಡಿದ್ವಿ, ಒಂದು ಸಾರಿ ಟ್ರೀಟ್ಮೆಂಟ್ ತೊಗೊಂಡು ಒಂದು ಸ್ವಲ್ಪ ಹುಷಾರಾಗಿದ್ದ ತಕ್ಷಣ ಆಸ್ಪತ್ರೆ ಕಡೆಗೆ ಬರೋದೇ ಇಲ್ಲ, ಫ್ರೀಕ್ವೆಂಟ್ ಚೆಕಪ್ಸ್ ಮಾಡೋದಿಲ್ಲ. ನೀವು ಹೇಳಿರ್ತೀರಿ, ಗಡುವು ಕೊಟ್ಟಿರ್ತೀರಿ, 6 ತಿಂಗಳಿಗೆ ಒಂದು ಈ ಸ್ಕ್ಯಾನ್ ಮಾಡಿ ಅಥವಾ ಬ್ಲಡ್ ಚೆಕಪ್ ಮಾಡಿ ಅಂತ. ಸೊ ಈ ಫಾಲೋ ಅಪ್ ಟ್ರೀಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಿ?
ಸೊ ಅದು ಎವ್ರಿ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಹಾಂ ಹಾಂ.
ಓಕೆ, ನಾನು ತಂದೆ ತಾಯಿಗಳು ಎಲ್ಲರಿಗೂ ಹೇಳ್ತೀನಿ, ನೀವು ಫಾಲೋಅಪ್ಗೆ ಬರಲಿಲ್ಲ ಅಂದರೆ ಅದರದ್ದು ಕಾನ್ಸಿಕ್ವೆನ್ಸಸ್, ಅಂದರೆ ಅದು ಪರಿಣಾಮ ಏನು ಬೀಳುತ್ತೆ ಅಂತಲೂ ನಾನು ಅವ್ರನ್ನ ಹೇಳಿ ಅವ್ರನ್ನ ಭಯಪಡಿಸಿಡ್ತೀನಿ.
ಅಲ್ಲ, ಅದು ಹೇಳಲೇಬೇಕು, ಇಲ್ಲ ಅಂತಂದರೆ.
ಅಂದರೆ ಹೇಳಲೇಬೇಕು, ಇಲ್ದಿದ್ರೆ ಅವ್ರು ಬರೋದೇ ಇಲ್ಲ.
ಹಾಂ, ನಿಜ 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 ನಿಜ
ಆಮೇಲೆ ನೀವು ಹೇಳಲಿಲ್ಲ ಅಂತಲೂ ಹೇಳ್ಬಿಡ್ತಾರೆ.
ನಿಜ. ಹೌದು ಹೌದು ಹೌದು.
ಸೊ ಅದು ಭಾಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಬೇರೆ ಡಿಪೆಂಡಿಂಗ್ ಆನ್ the condition, ಇದು ಕೆಲವೊಮ್ಮೆ ಒಂದು ತಿಂಗಳಲ್ಲಿ ಪ್ರತಿ 2 ವಾರ ಬರಲಿಕ್ಕೂ ಹೇಳ್ಬೋದು, ಅಥವಾ 3 ತಿಂಗಳು ಹೇಳ್ಬೋದು, 6 ತಿಂಗಳು ಹೇಳ್ಬೋದು, ವರ್ಷಕ್ಕೆ ಒಂದು ಸತಿ ಬರೋಕ್ಕೆ ಹೇಳ್ಬೋದು.
ಹ್ಞೂ ಹ್ಞೂ ಹಾಂ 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 ಹಾಂ
ಬಟ್ ಆ ಥರ ಹೇಳಿದ್ರು ಕೆಲವೊಮ್ಮೆ ನಾನು ಸಿಕ್ ಡೇ ರೂಲ್ಸ್ ಕೂಡ ಹೇಳ್ತೀನಿ.
ಹ್ಞೂ Okay okay.
So ಈ ಥರ ನೀವು ವರ್ಷಕ್ಕೆ ಒಂದು ಸತಿ ಬನ್ನಿ, ಬಟ್ ಅದಕ್ಕೂ ಮುಂಚೆ ಈ ಥರ ಪ್ರಾಬ್ಲಮ್ ಆಯಿತು ಅಂದರೆ ಮುಂಚೆನೇ ಬನ್ನಿ.
ಹ್ಞೂ okay
ಅಂದರೆ ಹುಷಾರಿಲ್ದಲೇ ಇರುವಾಗ ಏನು ಪ್ರಿಕಾಷನ್ಸ್ ತೊಗೋಬೇಕು ಅದನ್ನೆಲ್ಲ ಮಾಹಿತಿ ಎಲ್ಲ ನಾವು ಮುಂಚೆನೇ ಕೊಟ್ಟಿರ್ತೀವಿ ಅವ್ರಿಗೆ.
okay okay. Very very nice doctor. ಸಾಕಷ್ಟು ಮಾಹಿತಿ ಕೊಟ್ರಿ. ಕಿಡ್ನಿ ಸಮಸ್ಯೆ ಅದರಲ್ಲೂ ಮಕ್ಕಳಲ್ಲಿ ಬಂದರೆ ಏನು ಮಾಡಬೇಕು, ಬೆಡ್ ವೆಟ್ ಮಾಡ್ಕೊಂಡ ಸಂದರ್ಭದಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಇರುತ್ತೆ ಅಂತ. ಸೊ ಅವೇರ್ನೆಸ್ ಜೊತೆಗೆ ಅರಿವು ಮೂಡಿಸುವಂತಹ ಒಂದು ವಿಶೇಷ ಕಾಳಜಿ ವಹಿಸುವಂತಹ ನಿಟ್ಟಿನಲ್ಲಿ ನೀವು ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you so much.
Thank you so much. Thank you.
ವೀಕ್ಷಕರೇ, ನೋಡಿದ್ರಲ್ಲ, ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಬರೋದು ಯಾವ ಸಂದರ್ಭದಲ್ಲಿ, ಕಾರಣಗಳು ಏನು, ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಫಾಲೋಅಪ್ ಏನೆಲ್ಲ ಮಾಡಬೇಕು, ಜೊತೆಗೆ ಪ್ರಿಕಾಷನರಿ ಮೆಷರ್ಸನ್ನು ಕೂಡ ತೆಗೆದುಕೊಳ್ಬೇಕು ಅಂತ ವೈದ್ಯರು ತಿಳಿಸಿದ್ದಾರೆ. ಈ ಮಾಹಿತಿ ಖಂಡಿತ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.